Sir, Ronny ಅಂದರೆ ಹೆಸರು ತುಂಬ ಸ್ಟೈಲಿಶ್ ಆಗಿದೆ, ಮೇಕಿಂಗ್ ಎಲ್ಲ ತುಂಬ ಸ್ಟೈಲಿಶ್ ಅಂತ ಅನಿಸ್ತು ನನಗೆ ನೋಡಿದಾಗ. ಸೊ ರಾನಿ ಬಗ್ಗೆ ಮೊದಲನೇದಾಗಿ ನೀವು ಹೇಳೋದಾದ್ರೆ?
ಮಚಣ ನೀವೇ ಸೀನಿಯರ್, ನೀವು
ನೀವು ಫಸ್ಟ್ ನೀವು ಅಣ್ಣ,
ಫಸ್ಟ್ ನೀವು.
ಸೀನಿಯಾರಿಟಿ ನೀವು ಹೇಳೋದನ್ನ ಕೇಳ್ಕೊಂಡು ನಾವು ಹೇಳ್ತೀವಿ.
ನೀವು ನೀವು ಹಾಂ, ಸ್ವಲ್ಪ ಹಂಗೆ ಈ ಕಡೆ ಆ ಕಡೆ ಹಾಕ್ಬಿಟ್ಟು ಹಂಗೆ ಹೇಳ್ಬಿಡ್ತೀವಿ.
ಇಲ್ಲ, ರಾಣಿ ಸಿನಿಮಾದಲ್ಲಿ ನನ್ನೊಂದು ಇನ್ಸ್ಪೆಕ್ಟರ್ ಪಾತ್ರ ಗೆಳೆಯ, ಭಾಳ ಒಂಥರ ಡಿಫ್ರೆಂಟಾಗಿದೆ. ಏನು ಇತ್ತೀಚಿನ ಸಿನಿಮಾಗಳು ನಾವು ಮೂರನೇ ಕೃಷ್ಣಪ್ಪ ಇರ್ಬೋದು, ಅದ್ರ ಹಿಂದೆ ಬಂದಿರೋ ಸಿನಿಮಾಗಳಿಗಿಂತ ಇದು ಒಂಥರ ಇನ್ಸ್ಪೆಕ್ಟ್ರಲ್ಲಿ ಡಿಫ್ರೆಂಟ್ ಕ್ಯಾರೆಕ್ಟ್ರು. ಅಂದರೆ ಎಷ್ಟು ಮಟ್ಟಿಗೆ ಉರ್ಸ್ಬೋದು ಎದುರುಗಡೆ ಇರೋರನ್ನ, ಎಷ್ಟು ಮಟ್ಟಿಗೆ ಕಾಲು ಎಳಿಬೋದು, ಎಷ್ಟು ಮಟ್ಟಿಗೆ ನಾನು ಕಾಲು ಎಳಿಸ್ಕೋಬೋದು, ಎಷ್ಟು ಕುತಂತ್ರಗಳು ಮಾಡ್ಬೋದು, ಏನೆಲ್ಲ ಮಾಡ್ಬೋದು. ಬಾಲನ್ ಜೊತೆ ಸೇರಿಕೊಂಡು ಬಾಲ ಅಂತ ಕ್ಯಾರೆಕ್ಟ್ರು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾನೆ ಅನಿಲ್. ಮತ್ತು ನಮ್ಮ ಹುಡುಗ ಚೇತು ಸೂಪರಾಗಿ ಆ್ಯಕ್ಟ್ ಕಲಾವಿದರು. ನನಗೆ ಭಾಳನೇ ಪ್ರೀತಿ ಚೇತು ಬಗ್ಗೆ. ಅಂದರೆ ಇವ್ರು ಮಾಡಿರೋ ಪಾತ್ರಗಳೆಲ್ಲ ನೋಡ್ತೀನಲ್ವ, ಆಮೇಲೆ ಸ್ಟೇಜು ಆ ಕಾಮಿಡಿ ಎಲ್ಲ ನೋಡ್ತೀವಲ್ಲ. ಬಟ್ ಈ ಸಿನಿಮಾದಲ್ಲಿ ಒಂದು ದಂಡೆ ಇದೆ, ಕಲಾವಿದರ ದಂಡೆ ಇದೆ. b suresh ಅವರಿಂದ ಹಿಡಿದು ರವಿಶಂಕರ್ ಸರಿಂದ ಹಿಡಿದು ಸುಮಾರಷ್ಟು ದತ್ತಣ್ಣ ಇರ್ಬೋದು, ನಮ್ಮ ಸುಜಯ್ ಶಾಸ್ತ್ರಿ ಇರ್ಬೋದು, ಮತ್ತು ನಮ್ಮ ಇವರು ಕಾಮಿಡಿ ಆ್ಯಕ್ಟ್ರು
ಸುಜಯ್ ಶಾಸ್ತ್ರಿ, ಧರ್ಮಣ್ಣ ಮತ್ತೆ ಸೂರ್ಯ ಕುಂದಾಪುರ
ಸೂರ್ಯ ಕುಂದಾಪುರ
ಸೂರ್ಯ ಕುಂದಾಪುರ. ಬಟ್ ಎಲ್ಲರೂ ಒಬ್ರಿಗಿಂತ ಒಬ್ಬರು. ಕಿರಣ್ ರಾಜು ನಾಯಕ ನಟರಾಗಿ ಅವರು ಒಂದು ಚಾಲೆಂಜು ಅಂತಂದರೆ ನಮಗಳಿಗೆ ಅವ್ರ ಮುಂದೆ ಅಂದರೆ, ಯಾಕಂದರೆ ಅಷ್ಟು ಪ್ರಿಪ್ರೇಷನ್ ನಡೀತಿದೆ ಈ ಸಿನಿಮಾದು. ಅಂದರೆ ಅದು ನಾನು ಸೆಟ್ಟಿಗೆ ಹೋದವಾಗ ನನಗೆ ಅನಿಸ್ತಿತ್ತು, ಆ ಟೆಕ್ನಿಷಿಯನ್ಸ್ ಇರ್ಬೋದು, ಕಲಾವಿದರು ಇರ್ಬೋದು, ಪ್ರತಿಯೊಬ್ಬರೂ ನೀವ ನಾವ ನೀವ ನಾವ ಅಂತ ಆ ಸೀನಲ್ಲಿ ಕೆಲವೊಂದು ಆ್ಯಕ್ಟಿಂಗ್ ಅವ್ರವ್ರ ಮ್ಯಾನರಿಸಮ್ ಅವ್ರವ್ರ ಕ್ಯಾರೆಕ್ಟರ್ಗಳು ಇಟ್ಕೊಂಡು ಎಲ್ಲರೂ ಅದ್ಭುತವಾಗಿ ಆ್ಯಕ್ಟ್ ಮಾಡಿರೋಂಥದ್ದು. ಬಟ್ ಆಗಸ್ಟ್ 30ನೇ ತಾರೀಕಿಗೆ ನಾನು ವೆಯ್ಟ್ ಮಾಡ್ತಿದ್ದೀನಿ. ಥಿಯೇಟ್ರಲ್ಲಿ ಆಡಿಯನ್ಸ್ ಜೊತೆ ಕುತ್ಕೊಂಡು ನೋಡೋ ಆ ಮಜಾ ಇದೆ ಗೊತ್ತಾ, ನಮ್ಮ ಪಾತ್ರನ ಹೆಂಗೆ ರಿಸೀವ್ ಮಾಡ್ತಾರೆ, ಹೇಗೆ ಇದು ಮಾಡ್ತಾರೆ ಅನ್ನೋದು ಆ ಮಜಾ ಇದೆಯಲ್ಲ, ಅದು ಆಲ್ರೆಡಿ ನಾನು ಸಿನಿಮಾ ನೋಡಿರೋದಕ್ಕೆ ನನಗೆ ಕಾನ್ಫಿಡೆನ್ಸ್ ಇದೆ. 100% ಈ ಸಿನಿಮಾನ ಒಪ್ಕೊಂಡೇ ಒಪ್ಕೋತಾರೆ. ಇವಾಗ ಹೆಂಗೋ ಥಿಯೇಟ್ರಿಗೆ ಜನ ಬರೋಕ್ಕೆ ಸ್ಟಾರ್ಟ್ ಆಗಿದ್ದಾರೆ.
ಸ್ಟಾರ್ಟ್ ಆಗಿದ್ದಾರೆ, ಬ್ಯಾಂಗಾಗಿ ಬರ್ತಾ ಇದ್ದಾರೆ.
ಆಮೇಲೆ ಒಳ್ಳೆ ಸಿನಿಮಾಗೆ ಎಲ್ಲರೂ ಒಪ್ಕೋತಿದ್ದಾರೆ, ಒಳ್ಳೆ ಸಿನಿಮಾಗಳು ಬರ್ತಿದೆ. ಇವಾಗ ಭೀಮಾ ಆದಮೇಲೆ ಇವಾಗ ನೆಕ್ಸ್ಟು ನಾಳೆ ಗೌರಿ ಬರ್ತಿದೆ, ಗಣೇಶ್ ಸರ್ದು ಒಂದು ಸಿನಿಮಾ ಬರ್ತಿದೆ. ಅದಾದಮೇಲೆ 30ನೇ ತಾರೀಕು ನಮ್ಮ ಜೊತೆಗೆ ಲಾಫಿಂಗ್ ಬುದ್ಧ ಬರ್ತಿದೆ.
ಲಾಫಿಂಗ್ ಬುದ್ಧ,
ಅದಾದಮೇಲೆ ಅಕ್ಟೋಬರಲ್ಲಿ ಮಾರ್ಟಿನ್ ಬರ್ತಿದೆ, ಅದಕ್ಕೆ ಮುಂಚೆ ಮ್ಯಾಕ್ಸು ಬರ್ತಿದೆ, ಭೈರತಿ ರಣಗಲ್ ಬರ್ಬೋದು.
ಮಾರ್ಟಿನ್, ಮ್ಯಾಕ್ಸ್ ಬರ್ಬೋದು, ಭೈರತಿ ರಣಗಲ್ ಬರ್ಬೋದು. ಸೊ ಇಲ್ಲಿವರೆಗೂ ಇಂಡಸ್ಟ್ರಿಲಿ ಹೇಳ್ತಿದ್ರು ಜನ ಬರಲ್ಲ, ಜನ ಒಳ್ಳೆ ಸಿನಿಮಾಗಳು ಬರ್ತಾ ಇದೆ, ಜನನೂ ಬರ್ತಾರೆ.
ಹೌದು, ಈ ವರ್ಷದ ಕೊನೆ ಅಷ್ಟೊತ್ತಿಗೆ ಇಂಡಸ್ಟ್ರಿ ಇನ್ನೊಂದು ಲೆವೆಲ್ಗೆ ಹೋಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ನನಗಂತೂ ಇದೆ. ಯಾಕಂದರೆ ತೆಲುಗು, ತಮಿಳು, ಮಲಯಾಳಮು ಈ ಸಿನಿಮಾಗಳು ಹಿಂಗೆಲ್ಲ ಮಾಡ್ತಾರೆ, ರಿಚಾಗಿ ಮಾಡ್ತಾರೆ, ಅದು ಇದು ಅಂತ. ಇವತ್ತು ಕಿರಣ್ ರಾಜುನ ಇಟ್ಕೊಂಡು ಈ ಸಿನಿಮಾದವರು ಸ್ಟಾರ್ ಕ್ರಿಯೇಷನ್ ಏನು ಪ್ರೊಡ್ಯೂಸರ್ಸ್ ಇದ್ದಾರೋ, ಆಮೇಲೆ ಡೈರೆಕ್ಟರ್ ನಮ್ಮ ಗುರುತೇಜ್ ಸರು, ಒಂದೊಂದು ಫ್ರೇಮಲ್ಲೂ ನಿನಗೆ ಎಲ್ಲಿನೂ ಫ್ರೇಮ್ ಖಾಲಿ ಇದೆ ಅಂತ ಅನ್ಸಲ್ಲ. ಆಮೇಲೆ ಪ್ರತಿಯೊಬ್ಬರು ಪರ್ಟಿಕ್ಯುಲರ್ ಹೀರೋ ಮನೆ ಹಿಂಗೆ ಇರಬೇಕು, ಆಮೇಲೆ ಒಬ್ರು ಪೇಂಟಿಂಗ್ ಇತ್ತು ಅಂದರೆ ಅವ್ರ ಮನೆ ಹಿಂಗೆ ಇರಬೇಕು, ಕಮಿಷನರ್ ಆಫೀಸ್ ಅಂದರೆ ಹಿಂಗೆ, ಒಂದು ಡಾನ್ ಲೈಕ್ ರವಿಶಂಕರ್ ಅವ್ರದ್ದು ಒಂದು ಅಡ್ಡ ಅಂತಂದರೆ ಅಲ್ಲಿ ಸ್ನೂಕರ್ ಬೋರ್ಡ್ ಇರಬೇಕು, ಅವ್ರದ್ದು ಹೆಂಗಿರುತ್ತೋ ಒಂದು ಬಾರ್ ಕೌಂಟರ್ ಇರಬೇಕು, ಲೈಕ್ ಈ ಥರದ್ದು ಖರ್ಚು ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಹಾಂ ಹಾಂ.
ಕತೆಗೆ ಆ ಸಬ್ಜೆಕ್ಟಿಗೆ ಏನು ಬೇಕು, ಆ ಸೀನ್ಗಳು ಏನೇನಿದೆಯೋ, ಆಮೇಲೆ ಆ ಒಬ್ಬ ಕಲಾವಿದನಿಗೆ ಏನೇನು ಮ್ಯಾನರಿಸಮ್ ಬೇಕು, ಪ್ರತಿಯೊಂದು.
ಹ್ಮ್ ಹ್ಮ್
ಇವಾಗ ಇವ್ರಿಗೆ ಕ್ಯಾರೆಕ್ಟ್ರಿಗೆ ಒಂದು ಲೆನ್ಸ್ ಬೇಕು ಅಂತಂದರೆ ಆ ಲೆನ್ಸದ ಖರ್ಚು ಎಷ್ಟು ಅಂತ ನಮಗಳಿಗೆ ಗೊತ್ತು, ಸುಮ್ಮನೆ ಆ ಲುಕ್ಕಿಗೋಸ್ಕರ ಅಂತ.
ಹ್ಮ್ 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 ಹ್ಮ್
ಬಟ್ ಒಂದೊಂದು ಪಾತ್ರಕ್ಕೆ ಆ ಲುಕ್ಕು ಹಿಂಗೆ ಇರಬೇಕು, ಹೀಗೆ ಇರಬೇಕು ಅಂತ. ಇವಾಗ ನಂದು ಒಂದು ಪೊಲೀಸ್ ಕಾಸ್ಟ್ಯೂಮ್ ಇದ್ದರೆ ಸಾಕು, ಅದರಲ್ಲೇ ಮ್ಯಾನೇಜ್ ಮಾಡ್ಬೋದು.
ಹ್ಮ್ ಹ್ಮ್
ಇಲ್ಲ ಒಂದು ಪೇರಲ್ಲ ಇನ್ನೊಂದು ಪೇರ್ ಇರಬೇಕು ಅಂತ ಆ ಥರ. ಆಮೇಲೆ ಯಾವುದೋ ಒಂದು ಕಂಟಿನ್ಯೂಟಿ, ಒಂದು ಜೀಪು ಇನ್ನೊಂದು ಮತ್ತೊಂದು ಇಲ್ಲಾಂದರೆ ಶೂಟೇ ಮಾಡ್ತಿರ್ಲಿಲ್ಲ.
ಹ್ಮ್ ಹ್ಮ್
ಅಂದರೆ ಆ ಫ್ರೇಮಲ್ಲಿ ಬೇಕು, ಅದು ಸುಮ್ಮನೆ ನಿಲ್ಲಿಸೋದಾದರೆ ಆ ಫ್ರೇಮ್ ಅವಾಯ್ಡ್ ಮಾಡ್ಬಿಟ್ಟು ಬೇಕಾದರೆ ನಾವು ಮಾಡ್ಬೋದು, ಚೀಟ್ ಮಾಡ್ಬೋದು.
ಹ್ಮ್ ಹ್ಮ್
ಇಲ್ಲ, ಆ ಬ್ಯೂಟಿನೇ ಹೊರ್ಟ್ಬಿಡುತ್ತೆ. ಅದರಿಂದ ಒಂದು ಶಾಟ್ ನಾವು ಕಂಪೋಸ್ ಮಾಡೋದ್ರಲ್ಲಿ ವೈಟ್ ಶಾಟಲ್ಲಿ ತೋರಿಸ್ಬಿಟ್ಟು ಆ ಜೀಪ್ ಕಳಿಸ್ಬಿಡ್ಬೋದು, ಗಾಡಿ ಕಳಿಸ್ಬಿಡ್ಬೋದು.
ಹ್ಮ್ ಹ್ಮ್ ಹ್ಮ್
ಬಟ್ ಸಜೆಷನ್ಗೋ ಇನ್ನೊಂದು ಮತ್ತೊಂದು ಪ್ರತಿಯೊಂದು ಶಾಟ್ಗೂ ಅದು ಇರಬೇಕು, 3 ಡೇಸ್ ಅಂದರೆ ಇರಬೇಕು ಅವು.
ಹ್ಮ್ ಹ್ಮ್.
ಆ ಥರ ಎಲ್ಲೂ ಕಾಂಪ್ರಮೈಸ್ ಆಗದೆ ಒಂದು ಒಳ್ಳೆ ಬಜೆಟ್, ಲೋ ಬಜೆಟ್ ಅಲ್ಲ, ಒಳ್ಳೆ ಬಜೆಟಲ್ಲಿ ಮಾಡಿರೋಂಥ ಸಿನಿಮಾ. ಓಲ್ಡ್ ಟೀಮಿಗೆ ಕಾನ್ಫಿಡೆನ್ಸ್ ಇದೆ, ಬಟ್ ನಾವೆಲ್ಲ ಸಿನಿಮಾ ನೋಡಿರೋದಕ್ಕೆ ನಮಗೂ ಕಾನ್ಫಿಡೆನ್ಸ್. ಬಟ್ ಮಾರ್ಕೆಟಲ್ಲಿ ಓಡಾಡಿರ್ತಕ್ಕಂಥ ಅನಿಲು, ಬಟ್ ನಮಗಳಿಗಿಂತ ಫುಲ್ ಬ್ಯುಸಿ ಇರೋಂಥದ್ದು ಅನಿಲ್ ಇವಾಗ ಹೇಳ್ತಾರೆ ಇಲ್ಲಿ.
ಇಲ್ಲ ಇಲ್ಲ, ಖಂಡಿತವಾಗ್ಲೂ ಮಾರ್ಕೆಟಲ್ಲಿ ಒಂದು ಒಳ್ಳೆ ಎಕ್ಸ್ಪೆಕ್ಟೇಷನ್ ಅಂತ ಇನ್ನೊಂದು ಸಿನಿಮಾ ಹೋಗಿದೆ. ಬಾಲ ನನ್ನ ಕ್ಯಾರೆಕ್ಟರ್ಗಿನ್ನ ಹೇಳಕ್ಕಿಂತ ಮುಂಚೆ ನಾನು ಚೇತು ಕ್ಯಾರೆಕ್ಟರ್ ಹೇಳ್ತೀನಿ, ಏನಕ್ಕಂದ್ರೆ ಸಿನಿಮಾ ನೋಡಿ ಅಂತ ಹೇಳ್ತೀನಿ.
ಹಾ.
ಚೇತು ಕ್ಯಾರೆಕ್ಟರ್ ಹೆಂಗೆ ಅಂದ್ರೆ, ಇವಾಗ ಕ್ಯಾಮ್ರಾ ಹಿಂದ್ಗಡೆ ಕುತ್ಕೊಂಡು ನಾವು ಹೇಳ್ತಿರೋದನ್ನ ನೀವು ಕೇಳ್ತಿದ್ದೀರಾ, ಏನಾದ್ರು ತಪ್ಪಾದ್ರೆ ನೀವು ಕ್ವೆಶನ್ ಮಾಡ್ತಿರಲ್ಲ, ಆ ಒಂದು ಪಾತ್ರ ನಿಮ್ದು. ಆಸ್ ಅನ್ ಆಡಿಯನ್ ಆಗಿ ಒಬ್ಬ ಆಡಿಯನ್ ಸಿನಿಮಾದಲ್ಲಿ ಯಾವ ರೀತಿ ಕತೆ ಇರಬೇಕು, ಯಾವ ರೀತಿ ಪಾತ್ರಗಳು ಬರಬೇಕು, ಒಬ್ಬ ಆಡಿಯನ್ ಆಗಿ ನಾನು ಏನು ಇಷ್ಟಪಡ್ತೀನಿ ಅನ್ನೋ ಪಾತ್ರ ನಾನು ಮಾಡಿರೋದು.
ಹೌದು
ಅಂದ್ರೆ ನಿಮ್ಗಳ ಪಾತ್ರವನ್ನ ಸ್ಕ್ರೀನ್ ಮೇಲೆ ತೋರಿಸಿರೋದು ಚೇತು ಅವರು.
ಚೇತು
ಚೇತನ್, ಏನು ರೋಲು?
ಚೇತು ಅವರು ಇಂಟ್ರೊಡಕ್ಷನ್ ಕೊಟ್ಬಿಟ್ಟೆ.
ಅಂದ್ರೆ ಒಂದು ನಾನು ವೆಯ್ಟ್ ಮಾಡ್ತಾ ಇದ್ದೆ,
ಅಂದರೆ ಅಂದರೆ
ಹಂಗೆ ತಳ್ಬಿಟ್ಟು ಅವ್ನು ಇಮಿಡಿಯೇಟ್ ಏನೋ ಪ್ರಿಪೇರ್ ಇರಲಿಲ್ಲ. ಇಲ್ಲ, ನಾನು ವೆಯ್ಟ್ ಮಾಡ್ತಾ ಇದ್ದೆ ಒಂದು ನೆಕ್ಸ್ಟ್ ಲೆವೆಲ್.
ಬಟ್ ಅಂದರೆ ಅದು ಅವನು ಹೇಳಿದ್ದು ಆಡಿಯನ್ಸ್
ಈಗ ನೀನು ಮುಂದುವರಿಸ್ತಾರೆ.
ಆಡಿಯನ್ ಮಾತಾಡ್ಲಿ ಅಂತ ಹೇಳಿ ಕಾಸು ಕೊಟ್ಟು ಬರೋದು ನೀವೇ ಅಲ್ವಾ? ಮೀನ್ ಲೈಕ್ ಆಡಿಯನ್ಸ್
ಹೌದು,
ಆಡಿಯನ್ಸ್.
ನಮ್ಮನ್ನ ಬೆಳ್ಸೋದವರೇ ಅಲ್ವಾ? ಹಂಗಾಗಿ
ಅನಿಲ್ ಹೇಳ್ದಂಗೆ ಸಿನಿಮಾ ಸಾಗದಂಗೆ ಆಡಿಯನ್ಸ್ ಮನ್ಸಲ್ಲಿ ಏನೇನು ಪ್ರಶ್ನೆಗಳು ಮೂಡುತ್ತೆ ಅದು ನನ್ನ ಮನ್ಸಲ್ಲಿ ಮೂಡುತ್ತೆ.
ಹ್ಮ್ ಹ್ಮ್
ಅದನ್ನು ಕನ್ಕ್ಲೂಷನ್ನು ಆಮೇಲೆ ನಾನು ಕೇಳೋ ಪ್ರಶ್ನೆಗಳಿಗೆ conclusion cinema screen play wise ಕೊಡ್ತಾ ಹೋಗ್ತಾರೆ. ನಾನೊಂದು ಒಂದೊಳ್ಳೆ ಪಾತ್ರಕ್ಕೆ ವೆಯ್ಟ್ ಮಾಡ್ತಿದ್ದೆ. ಅಂದರೆ ಹಾಸ್ಟೆಲ್ ಹುಡುಗರು ಆದಮೇಲೆ ಬೇರೆ ಥರದೊಂದು ಪಾತ್ರನೇ ವೆಯ್ಟ್ ಮಾಡ್ತಿದ್ದೆ. ಇದೊಂದು ಕಂಪ್ಲೀಟ್ಲಿ ಕಾಮಿಡಿಯಾಗಿ ಒಂದು ಪರ್ಫಾರ್ಮೆನ್ಸ್ ಇರುವಂಥ ಕ್ಯಾರೆಕ್ಟರು. ಸ್ಕೋಪ್ ಇದೆ, ಪರ್ಫಾರ್ಮೆನ್ಸ್ ಸ್ಕೋಪ್ ಇದೆ. ಕೂಗಾಡ್ತೀನಿ, ಕಿರ್ಚಾಡ್ತೀನಿ. ಒಂದು ಕಾಮಿಡಿ ಒಂದು ಎಪಿಸೋಡ್ ಬರುತ್ತೆ ಕಿರಣ್ ರಾಜ್ ಸರ್ ಮನೆಗೆ ಹೋದಾಗ, ಅಲ್ಲೊಂದು ಫನ್ ಇದೆ.
ಬಟ್ ಎಷ್ಟು ಬಿಯರ್ ಕುಡ್ದೆ?
ಹ್ಞೂ
ಬಿಯರ್ ಕುಡಿದ್ರಿ?
ನಾನು ಕುಡ್ದಿಲ್ಲ, ಅವರಿಬ್ರು ಕುಡ್ದಿರ್ತಾರೆ.
ಅಲ್ಲ, ಕುಡಿಸಿದ್ರಿ?
ಹುಡುಗಿ ಜೊತೆ ಬಂದಿರ್ತಾನೆ, ಹುಡುಗಿ ಜೊತೆ ಬಂದಿರ್ತಾನೆ, ಬಂಡೆ ಹಿಂದ್ಗಡೆ ಹುಡುಗಿ ಜೊತೆ ಇರ್ತಾನೆ.
ಎಲ್ಲಿ ಶೂಟಿಂಗ್ ಟೈಮಲ್ಲೆಲ್ಲ ನೀರು ಕುಡಿಸ್ತಾರೆ ಬಿಯರ್ ಬಾಟ್ಲಿಗೆ ಹಾಕಿ.
ಬಟ್ ಇವರು ಶೂಟ್ ಮಾಡಬೇಕಾದ್ರೆ
ಹಾ.
ರಾತ್ರಿ.
ರಾತ್ರಿ executive producer 3 hours 4 hours ಎಲ್ಲೋ ಕಾಣಿಸ್ತಿರ್ಲಿಲ್ಲ. ಹೌದು, ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು ಕಾಣಿಸ್ತಿರ್ಲಿಲ್ಲ ಅಂತ
ಗಿರೀಶ್ ಗಿರೀಶ್
ಹೌದಾ?
ಗಿರೀಶ್ ಅವರು.
ಹಾಂ
ಗಿರೀಶ್
ಬಟ್ ನೀವು ಇಲ್ಲಿ ಬ್ಯುಸಿ ಇದ್ರಲ್ಲ, ಅದೇ ನಿಮ್ಮ ಲವರ್ ಜೊತೆ ಗೊತ್ತಾಗಿಲ್ಲ.
ಹಾಂ, ನನಗೆ ಗೊತ್ತಾಗಿಲ್ಲ.
ಹೆಸರು ಮೆನ್ಷನ್ ಮಾಡಿದೆ, ಗಿರೀಶ್.
ಗಿರೀಶ್ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು ಆ ಗುಟ್ಟದ ಮೇಲೆ ಬೆಟ್ಟದ ಮೇಲೆ ಎಲ್ಲಿ
ನಂದಿ ಬೆಟ್ಟದ ಮೇಲೆ
ನಂದಿ ಬೆಟ್ಟ, ನಂದಿ ಬೆಟ್ಟ
ನಂದಿ ಬೆಟ್ಟದ ಮೇಲೆ ಶೂಟ್ ಮಾಡಬೇಕಾದ್ರೆ ಪರ್ಟಿಕ್ಯುಲರ್ಗಿ ಇವ್ರ ಸೀನ್ಸ್ ಎಲ್ಲ ಶೂಟ್ ಮಾಡಬೇಕಾದ್ರೆ 3-4 ಅವರ್ ಕಾಣಿಸ್ತಿರ್ಲಿಲ್ಲ ಅಂತೆ ಗಿರೀಶ್ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು.
ಹ್ಮ್ ಹ್ಮ್.
ಗೊತ್ತಿಲ್ಲ ಎಲ್ಲೋಗಿದ್ರೆ ಏನಂತ.
ಅಲ್ಲೆಲ್ಲ ತುಂಬಾ ಜಾಗಗಳು ಜಾಸ್ತಿ ಸರ್, ಹುಡ್ಕಕ್ಕಂತೂ ಆಗಲ್ಲ.
ಹೌದಾ?
ಅಲ್ಲ ನಂದಿ ಬೆಟ್ಟ ಯೂಶಲಿ ಆ ಥರ.
ಆಯ್ತು.
ಅನಿಲ್, ಬಾಲ ಅಂದಿದ ತಕ್ಷಣ ಬಾಲ ಅನ್ನೋ ಹೆಸರು ತುಂಬಾ ವಿಲನ್ಗಳಿಗಿತ್ತು, ತುಂಬಾ ಪಾಪ್ಯುಲರ್ ಆಗಿದೆ. ನಂಗೆ ಉಗ್ರಂ ಸಿನಿಮಾ ತುಂಬಾ ನೆನಪು ಬಾಲ ಅಂದಿದ ತಕ್ಷಣ. ಸೊ ಆ ಹೆಸರು, ರೋಲು ಹೆಂಗಿರುತ್ತೆ, ಲುಕ್ ಎಲ್ಲ ತುಂಬಾ, ಅಂದ್ರೆ ಕೂದಲು ಕಲರಿಂಗ್ ಮಾಡಿದ್ವಿ, ಆ ಥರದ್ದೇನೋ ಮಾಡಿದ್ದಾರೆ. ಸೊ ಹೆಂಗೆ?
ತುಂಬಾ ಚೆನ್ನಾಗಿದೆ. ಬಾಲ ಅಂತ ಕ್ಯಾರೆಕ್ಟರ್ ಬಂದಾಗ ಖುಷಿ ಆಯ್ತು, ಏನಿರ್ಬೋದು ಅಂತ ಹೇಳಿ. Frankly speaking, director see usually ಒಂದು ಸಿನಿಮಾ ಶುರು ಆಗ್ತಿದೆ ಅಂದಾಗ ಡೈರೆಕ್ಟರ್ಗಳು, ಮೀನ್ ಸ್ವಲ್ಪ ಜನ ಡೈರೆಕ್ಟರ್, ನಾನು ಎಲ್ಲರೂ ಅಂತ ಹೇಳಲ್ಲ, ಒಂದಿಷ್ಟು ಜನ ಡೈರೆಕ್ಟರ್ ಏನು ಮಾಡ್ತಾರೆ, ಆರ್ಟಿಸ್ಟ್ಗಳಿಗೆ ಫೋನ್ ಮಾಡ್ಬಿಟ್ಟು, ಮಂಜಣ್ಣಗೆ ಫೋನ್ ಮಾಡ್ಬಿಟ್ಟು, ಅಣ್ಣ ನಿಮ್ದು ಈ ಈ ಸೀನ್ ಇರುತ್ತೆ, ಇಂಥದ್ದೇನೇ ಡೇಟ್ಸ್ ಇರುತ್ತೆ, ಹೇಳ್ತೀನಿ ಅಂತಾರೆ. ಬಟ್ ಗುರುತೇಜ್ ಶೆಟ್ಟಿ ಅವ್ರದ್ದು ಒಂದು ಖುಷಿಯಾಗಿದ್ದ ವಿಚಾರ, ಫ್ರಮ್ ಸ್ಕ್ರಾಚ್ ಹೆಂಗೆ ವರ್ಕ್ ಮಾಡಿದ್ದಾರೆ ಅಂತ ಹೇಳಿ.
ಹ್ಮ್ ಹ್ಮ್.
ಒಂದು ದಿನ ಆರ್ ಆರ್ ನಗರ್ನ ಒಂದು ಕ್ಲಬ್ಬಲ್ಲಿ ಅಂದ್ರೆ ಎಲ್ಲರನ್ನೂ ಗ್ಯಾದರ್ ಮಾಡ್ತಾರೆ, ಪ್ರತಿಯೊಬ್ಬರನ್ನೂ ಕೂರಿಸ್ಬಿಟ್ಟು ಕತೆ ಹೇಳ್ತಾರೆ, ಕತೆ ನರೇಟ್ ಮಾಡ್ತಾರೆ, ನಿಮ್ಮ ಪಾತ್ರ ಇದಿರತ್ತೆ, ಈ ರೀತಿ ಹೋಗುತ್ತೆ.
ಓ.
ಅಂದ್ರೆ ಇವಾಗ ನಾನೊಬ್ಬ ಪಾತ್ರಧಾರಿಯಾಗಿದ್ದೀನಿ ಅಂದ್ರೆ ಯೂಶಲಿ ಒಂದಿಷ್ಟು ಸಿನಿಮಾದಲ್ಲಿ ನನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತ್ರ ನನಗೆ ಗೊತ್ತಿರುತ್ತೆ. ಬಟ್ ರಾನಿನಲ್ಲಿ ಏನು ಅಂದ್ರೆ ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಕ್ಯಾರೆಕ್ಟರ್ ಬಗ್ಗೆನೂ ಗೊತ್ತು, ಆ ರೀತಿಯಾಗಿ ಹೇಳ್ಕೊಂತ ಬಂದಿದ್ದು.
ಹ್ಮ್ ಹ್ಮ್ ಹ್ಮ್
ಸೊ ನನಗೆ ನಾನು ಬಾಲ ಕ್ಯಾರೆಕ್ಟರ್ ಮಾಡ್ತೀನಿ ಅಂತ ಹೇಳಿ ಗೊತ್ತಾಗಿದ್ದು ನನಗೆ ಆ ಜಾಗದಲ್ಲಿ ಹೋದಾಗೆ. ಅದಕ್ಕೂ ಅದೇ ಯೂಶಲಿ ಆಗ್ಲೇನೂ ಹೇಳಿದೆ, ಏನು ಅಂದ್ರೆ ಆ ಕ್ಯಾರೆಕ್ಟರ್ ಬಗ್ಗೆ ನಾನು ಕತೆ ಕೇಳಿದಾಗ ಪ್ರತಿಯೊಬ್ರು ಇನ್ಕ್ಲೂಡಿಂಗ್ ಕಿರಣ್ ರಾಜು ಸೇರಿ, ಮಂಜಣ್ಣನೂ ಸೇರಿ, ಮೇ ಬಿ ಚೇತೂರು ಕೇಳ್ದ ಅನ್ಕೊಂತಾರೆ, ಪ್ರತಿಯೊಬ್ರು ಕೇಳಿದ್ದು ಬಾಲ ಕ್ಯಾರೆಕ್ಟರ್ ಯಾರು ಮಾಡ್ತಾರೆ. ಫಸ್ಟ್ ಕೇಳಿದ್ದಂದ್ರೆ ಮಂಜಣ್ಣ ಇವಾಗ ಇನ್ಸ್ಪೆಕ್ಟರ್ ಫಿಕ್ಸ್ ಆಗಿದ್ದಾರೆ, ಬಟ್ ಮಂಜಣ್ಣ ನಾನು ನಂದು ಯಾವ ರೀತಿ ಬರುತ್ತೆ ಏನು ಬರುತ್ತೆ ಅಂತ, ಬಟ್ ಆ ಬಾಲ ಕ್ಯಾರೆಕ್ಟರ್ ಯಾರು ಮಾಡ್ತಾರೆ ಅಂತ ಕೇಳಿದ್ರು. ನನಗೆ ಅನ್ಸಿದ್ದೇನು ಅಂದ್ರೆ ಓಕೆ, ಎಲ್ರಿಗೂ ಈ ಕ್ಯಾರೆಕ್ಟರ್ ಇಷ್ಟ ಆಗಿದೆ ಅಂದ್ರೆ ಈ ಕ್ಯಾರೆಕ್ಟರ್ ಏನೋ ಸ್ಪೆಷಲ್ ಇದೆ, ಸೊ ಏನೋ ಒಂದು ನಾನು ಚೇಂಜಸ್ ಮಾಡ್ಕೋಬೇಕು ಅಂತೇಳಿ ಡೈರೆಕ್ಟರ್ ಜೊತೆ ಕುತ್ಕೊಂಡು ಮಾಡಿರೋದು. ಡೈರೆಕ್ಟರ್ ಫ್ರೀ ಬಿಟ್ರು, ಚಿನ್ನ ನಿನ್ ಕ್ಯಾರೆಕ್ಟರ್ ಹಿಂಗೆ ಬರುತ್ತೆ, ನಿನ್ಗೆ ಏನು ಅನ್ಸುತ್ತೆ ಅದನ್ನ ಮಾಡು ಹಂಗಂತೇಳಿ ನಾನು ಪ್ರಿಪೇರ್ ಆಗಿ ಹೋಗ್ತಿರ್ಲಿಲ್ಲ.
ಹ್ಮ್ ಹ್ಮ್.
ಪ್ರತಿಯೊಬ್ಬ ಕಲಾವಿದನಿಗೂ ಈ ಪಾತ್ರ ನಾನು ಮಾಡ್ಬೋದಿತ್ತಲ್ಲ. ಇವಾಗ ನಾನು ಚೇತು ಕ್ಯಾರೆಕ್ಟ್ರು ಸಖತ್ ಇಷ್ಟ ಆಯಿತು ಆ ಸಿನಿಮಾ ನೋಡಿರೋದಕ್ಕೆ.
ಓಕೆ.
ಬಾಲ ಕ್ಯಾರೆಕ್ಟ್ರು ಅಷ್ಟೇ, ಫಸ್ಟ್ ಡೇ ಶೂಟಿಗೆ ಹೋಗ್ಬೇಕಾದ್ರೆ ಇವನ್ ಮ್ಯಾನರಿಸಮು ಅದೆಲ್ಲ ಮಾಡ್ಕೊಂಡು ಒಂಥರ ಕಣ್ಣು ಹಿಂಗೆಲ್ಲ ಹಿಂಗೆಲ್ಲ ಮಾಡ್ತಾ ಇರ್ತಾನೆ.
ನೋಡಿದ ಕೂಡಲೇ ಈ ಕ್ಯಾರೆಕ್ಟರ್ ನಾನು ಮಾಡ್ಬೋದಿತ್ತಲ್ವ, ಅಂದರೆ ನೆಗೆಟಿವ್ ಕ್ಯಾರೆಕ್ಟರ್ ಎಲ್ಲ ಆ ರೀತಿ ಮಾಡ್ಕೊಂಬಂದಾಗ ಪೊಲೀಸ್ ಕ್ಯಾರೆಕ್ಟರ್ ಕೊಡಬೋದು, ಈ ಕ್ಯಾರೆಕ್ಟರ್ ಕೊಟ್ಟಿದ್ರೆ ಮಜಾ ಇರೋದಲ್ವ ಗುರು ಅಂತ ಅನಿಸ್ತು.
ಹಾ ಹಾ.
ಚೇತು ಕ್ಯಾರೆಕ್ಟರ್ ನೋಡಿದ್ರೆ ಮಜಾ ಮಾಡ್ತೀವಿ ಆಡೇನಾಗೆ, ಹೌದಲ್ವಾ ನನಗೆ ಅಂದರೆ ಡೈರೆಕ್ಟರ್ದು ಈ ಸಿನಿಮಾದಲ್ಲಿ ಒಂದಷ್ಟು ಸ್ಕ್ರೀನ್ ಪ್ಲೇ, ಒಂದಷ್ಟು ಉಲ್ಟಾ, ಒಂದಷ್ಟು ಮಜಾ ಇದೆ.
ಹ್ಮ್ ಹ್ಮ್
ಅದು ನಾನು ಈಗ ಹೇಳಿದ್ರೆ ಅದು ಹೇಳ್ಬಿಟ್ರೆ ಮಜಾ ಹೊರಟ್ಬಿಟ್ಟು, ಬಟ್ ಅಷ್ಟು ಮಜಾ ಮಾಡಿದ್ದಾರೆ ಸ್ಕ್ರೀನ್ ಪ್ಲೇನಲ್ಲಿ.
ಹೋಗ್ಬಿಡುತ್ತೆ, ಮಜಾ ಆಗುತ್ತೆ.
ಹ್ಮ್
ಬಟ್ ಅದನ್ನು ಅಷ್ಟೇ ಅದ್ಭುತವಾಗಿ ಚೇತು ಅದು ಏನಾಗುತ್ತೆ ಏನು ಅಂತ ಒಂದಷ್ಟು ಪ್ರಶ್ನೆಗಳ ಮುಖಾಂತರ ಒಂದು ಆ ಕ್ಯಾರೆಕ್ಟ್ರು ಒಂದಷ್ಟು ಆನ್ಸರ್ ಕೊಡುವಂಥದ್ದು ಇದು.
ಹ್ಮ್
ಬಟ್ ಓವರಾಲ್ ಟೀಮು ಅಂತ ತೊಗೊಂಡ್ರೆ ಟೆಕ್ನಿಷಿಯನ್ಸ್ಗಂತೂ ಹ್ಯಾಂಡ್ಸ್ ಆಫ್. ಅಂದರೆ ಈ ಸಿನಿಮಾದಲ್ಲಿ ಫೈಟ್ ಮಾಸ್ಟರ್ ಇರ್ಬೋದು, ಆಮೇಲೆ ಕೊರಿಯೋಗ್ರಾಫರ್, ಪ್ರತಿಯೊಬ್ಬರೂ, ಆ ಸೆಟ್ಟು ಸತೀಶ್ ಅವ್ರದ್ದು, ಪ್ರತಿಯೊಬ್ಬರೂ ಅವ್ರವ್ರ ಕೆಲಸನ ಭಾಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ.
ಆಮೇಲೆ ಸತೀಶ್ನಾಗಿರ್ಬೋದು, ಸೆಟ್ ಹಾಕಿರೋ ಸತೀಶ್,
ನಾವು ಕಲಾವಿದರು ಈ ಕ್ಯಾಮ್ರಾ ಮುಂದೆ ಕಾಣಿಸ್ಕೋತೀವಿ, ಕ್ಯಾಮ್ರಾ ಮುಂದೆ ಇಂಟರ್ವ್ಯೂಗಳು ಮಾಡ್ತೀರಾ, ಕಲಾವಿದ್ರನ್ನ ಇದು ಮಾಡ್ತೀರಾ.
ಹ್ಮ್.
ಬಟ್ ಇವತ್ತು ನಾನು ಅದನ್ನೇ ಮಾತಾಡ್ತಿದ್ದೆ, ಆ್ಯಕ್ಚುಲಿ ಟೆಕ್ನಿಷಿಯನ್ಸನ್ನು ಕೂರಿಸ್ಕೊಂಡು ಇಂಟರ್ವ್ಯೂ ಮಾಡಬೇಕು. ಯಾಕಂದರೆ ಅದು ಸಖತ್ತು ಮಜಾ ಇದೆ. ನಾನು ಅದನ್ನೇ ಹೇಳ್ತಿರೋದು ಇವತ್ತು ಕನ್ನಡ
ಆಫ್ಟರ್ ರಿಲೀಸು ಟೆಕ್ನಿಷಿಯನ್ಸ್ ಸೌಂಡ್ ಮಾಡ್ತಾರಲ್ಲ.
ಇಂಡಸ್ಟ್ರಿನಲ್ಲಿ ಯಾಕೆ ಇವತ್ತು
ಖಂಡಿತವಾಗ್ಲು.
ಹಾ.
ಯಾಕೆ ಭೀಮಾ ಸಿನಿಮಾ ಹಿಟ್ಟಾಯಿತು ಅಂದರೆ, ವಿಜಯ್ ಸಾರು ಟೆಕ್ನಿಷಿಯನ್ ಆಗಿ ಅವರು ನೋಡ್ಕೊಂಬಂದಿರೋದು ಟೆಕ್ನಿಷಿಯನ್ಸಿಗೆ ಬೆಲೆ ಕೊಡಬೇಕು.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಆಫ್ ಆಲ್ ಟೆಕ್ನಿಷಿಯನ್ಸಿಗೆ ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ಆರ್ಟಿಸ್ಟಿಗೆ ಕೊಡೋ ರೆಸ್ಪೆಕ್ಟು 50% ಕೊಟ್ಟು, ಆರ್ಟಿಸ್ಟ್ ಕೊಡೋ ರೆಮ್ಯುನೇಷನು 50% ಟೆಕ್ನಿಷಿಯನ್ಸಿಗೆ ಕೊಟ್ಬಿಟ್ರೆ ಕನ್ನಡ ಇಂಡಸ್ಟ್ರಿಯಲ್ಲಿ ಭೀಮಾ ಅಂತ ಸಿನಿಮಾಗಳು, ರಾಣಿ ಅಂತ ಸಿನಿಮಾಗಳು, ಸುಮಾರು ಸಿನಿಮಾಗಳು, ಮೂರನೇ ಕೃಷ್ಣಪ್ಪ, ಶಾಕಾಹಾರಿ, ಈ ಥರದ್ದು ಎಕ್ಸ್ಪೆರಿಮೆಂಟಲ್ ಸಬ್ಜೆಕ್ಟ್ಗಳು ಬರ್ತಾನೆ ಹೋಗುತ್ತೆ.
ಹ್ಮ್ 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 ಹ್ಮ್.
ಯಾಕಂದರೆ ಒಬ್ಬ ಮನುಷ್ಯ ಟೆಕ್ನಿಕಲಿ ಅವ್ನು ಯೋಚನೆ ಮಾಡಬೇಕು ಅಂತಂದರೆ ಟೆಕ್ನಿಷಿಯನ್ಸು ಅವ್ನಿಗೆ ಯಾವುದೇ ರೀತಿ ಪ್ರಾಬ್ಲಮ್ಸ್ ಇರಬಾರ್ದು.
ಹೌದು.
ಒಂದು ಫ್ಯಾಮ್ಲಿನೋ, ಒಂದು ಮಂತ್ಲಿ ಕಮಿಟ್ಮೆಂಟೋ, ಇನ್ನೊಂದು ಮತ್ತೊಂದು. ಯಾಕಂದರೆ ಸುಮಾರು ಜನ ಇಲ್ಲಿ ಕನ್ನಡ ಇಂಡಸ್ಟ್ರಿನಲ್ಲಿ ಅಲ್ಲ, ಎಲ್ಲ ಇಂಡಸ್ಟ್ರಿನಲ್ಲೂ ನಮ್ಮಲ್ಲಿ ಒಂದು ಸ್ವಲ್ಪ ಜಾಸ್ತಿ.
ಹ್ಮ್ ಹ್ಮ್
ಯಾರೋ ಡೈರೆಕ್ಷನ್ ಡಿಪಾರ್ಟ್ಮೆಂಟು, ಇವಾಗ ಸೆಟ್ ಹುಡುಗರು ಯಾರೋ ಒಬ್ಬೊಬ್ರು ಕೆಲಸ ಮಾಡ್ತಿರ್ತಾರೆ, 1500 2000 ರುಪೀಸ್ ಏನು ಬಾಟ ಇರುತ್ತೆ. ಇಲ್ಲ ಓಲ್ಡ್ ಸಿನಿಮಾಗೆ 50,000 ಕೊಟ್ಬಿಟ್ಟು ನಿಮಗೆ 1.5 year 2 years work ಮಾಡಿಸ್ಕೋತಾರೆ.
ಹ್ಮ್
ಅವ್ನು ಏನು ಮಾಡ್ತಾನೆ?
ಹ್ಮ್ ಹ್ಮ್
15-20 ಸಾವಿರ, 30,000 ರೂಪಾಯಿ, 40,000 ರೂಪಾಯಿ ಏನು ಮಾಡ್ತಾನೆ?
ಹ್ಮ್.
ಅದೇ ಆ ಹುಡುಗನಿಗೆ ನೀವು ಇನ್ನೊಂದು ಸ್ವಲ್ಪ ಪ್ರಾಮುಖ್ಯತೆ ಕೊಟ್ಟು, ರೆಸ್ಪೆಕ್ಟ್ ಕೊಟ್ಟು, ಇನ್ನೊಂದು ಸ್ವಲ್ಪ ಕಲಿಕೆನಲ್ಲೇ ಇರ್ತಾರೆ.
ಹೌದು.
ಆ ಕಲಿಕೆನಲ್ಲೇ ಇನ್ನೊಂದು ಚೂರು ಅವನಿಗೆ ಸಮಾಧಾನ ಮಾಡೋ ರೀತಿ, ಸಮಾಧಾನ ಆಗೋ ರೀತಿ ನೀವು ನೋಡ್ಕೊಂಬಿಟ್ರೆ ಅವ್ನ ಕ್ರಿಯೇಟಿವಿಟಿ ಓಡುತ್ತಲ್ವಾ?
ಹ್ಮ್ ಹ್ಮ್ ಹ್ಮ್
ನಿನ್ಗೆ ಹೊಟ್ಟೆನೇ ತುಂಬಿಲ್ಲ ಗೆಳೆಯ, ನಿನ್ಗೆ ಓಡಾಡೋಕ್ಕೆ ಆಗಲ್ಲ, ನಿನಗೆ
ಹ್ಮ್.
ಅದೇ ಇದಕ್ಕೆ ಆ್ಯಡ್ ಆನ್ ಮಾಡಬೇಕು ಅನ್ನೋದಾದ್ರೆ, ನೀವು ಒಬ್ಬ ಕತೆ ಬರೆಯೋನಿಗೆ ಬಿರಿಯಾನಿ ಬಗ್ಗೆ ಕತೆ ಬರಿ ಅಂತ ಹೇಳಿ ಅವನಿಗೆ ಚಿತ್ರನ ಕೊಟ್ಟರೆ ಅವ್ನು ಚಿತ್ರಣದ ಬಗ್ಗೆ ಬರೀತಾನೆ ಹೊರತು ಬಿರಿಯಾನಿ ಬಗ್ಗೆ ಬರೆಯಲ್ಲ.
ಅದೇ ಆಗಲ್ಲ ಅಂದರೆ ನಿನ್ಗೆ ಇಲ್ಲಿ ಮೈಂಡ್ ಎಲ್ಲಿ ಥಿಂಕ್ ಆಗುತ್ತೆ, ಮೈಂಡ್ ಎಲ್ಲಿ ಥಿಂಕ್ ಆಗುತ್ತೆ ಅದು.
ಹೌದು.
ಅಂದರೆ ಅವ್ನಿಗೆ ಆ ಆಲೋಚನೆಗಳು ಮಾಡೋದಕ್ಕೂ ಟೈಮು ಆ ಥರ ಕೊಡಬೇಕು. ಆಮೇಲೆ ನಮ್ಮ ಸಿನಿಮಾಗಳಲ್ಲಿ ಹೆಂಗೆ ಅಂತಂದರೆ, ಸುಮಾರಷ್ಟು ಸಿನಿಮಾಗಳು ಮಾಡಿ ಪ್ರಮೋಷನ್ಗೆ ಏನು ಬೇಕು ಎತ್ತ ಅಂತ ನೋಡಿಕೊಂಡು ಅದು ಕ್ಯಾಮ್ರಾ ಮುಂದೆ ಬಂದು ಕನ್ನಡ ಇಂಡಸ್ಟ್ರಿನ ಬೈಯೋದಾಗಲಿ, ಆಮೇಲೆ ಕನ್ನಡ ಸಿನಿಮಾಗಳು ಮಾಡಲ್ಲ ಅನ್ನೋದಾಗಲಿ, ಆಮೇಲೆ ಕನ್ನಡ ಸಿನಿಮಾದಲ್ಲಿ ಸ್ಯಾಂಡಲ್ವುಡ್ ನಾವು ಏನಿದೆಯೋ ಕನ್ನಡ ಚಿತ್ರರಂಗ, ಅದಕ್ಕೆ ನಾವೇನು ಕೊಡ್ತೀವೋ ಅದು ವಾಪಸ್ ನಮಗೆ ಕೊಡುತ್ತೆ.
ಹ್ಮ್ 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 ಹ್ಮ್.
ಅಲ್ವಾ?
ಖಂಡಿತ.
ನಾವು ಏನು ಕೊಡ್ತೀವೋ ಅದು ನಮ್ಮಲ್ಲಿ ಅರಿವಿರಬೇಕು, ನಮ್ಮಲ್ಲಿ ಜ್ಞಾನ ಇರಬೇಕು.
ಹ್ಮ್ ಹ್ಮ್
ಅದು ಬಿಟ್ಟು ನಾವು ಲಾಸ್ಟಲ್ಲಿ ಹಂಗಂದಾಗ ಒಂದಷ್ಟು ಜನರ ಮೈಂಡಲ್ಲಿ, ಆಡಿಯನ್ ಮೈಂಡಲ್ಲೇ ನೆಗೆಟಿವ್ ತುಂಬಿಸ್ಬಿಟ್ರೆ ಅದು ಪಾಸಿಟಿವ್ ಆಡಿಯನ್ಸ್ ಬರಬೇಕಲ್ವಾ?
ಹ್ಮ್ ಹ್ಮ್
ಅದಕ್ಕೆ ಪ್ರಯತ್ನಗಳು ಪಡಬೇಕು. ಅದಕ್ಕೆ ಸ್ಕ್ರಿಪ್ಟ್ ವರ್ಕಲ್ಲಿ ರಾನಿ ಸಿನಿಮಾದು ಇಷ್ಟೆಲ್ಲ ಯಾಕೆ ಹೇಳಿದೆ ಅಂದರೆ, ಇಲ್ಲಿ ಟೆಕ್ನಿಷಿಯನ್ಸ್ಗೆ ಪ್ರೊಡ್ಯೂಸರ್ಸು ಸಿಕ್ಕಾಪಟ್ಟೆ ರೆಸ್ಪೆಕ್ಟ್ ಕೊಟ್ಟು ಸಿಕ್ಕಾಪಟ್ಟೆ ಚೆನ್ನಾಗಿ ನೋಡ್ಕೊಂಡಿರೋದಕ್ಕೆ ಇವತ್ತು ನಾನು ಇಷ್ಟೆಲ್ಲ ಮಾತಾಡೋಕ್ಕೆ ಸಾಧ್ಯ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಅವ್ರನ್ನ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಒಂದಷ್ಟು 1 year 2 years journey ಆಗಿದೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಕಲಾವಿದ್ರು ನೋಡ್ಕೊಂಡಿದ್ದಾರೆ ಎಲ್ಲರೂ. ಆವಾಗಲೇ ನಿಮಗೆ ಸಮಥಿಂಗ್ ಏನೋ ನ್ಯೂ ನ್ಯೂ ಥಿಂಗ್ಸ್ ಎಲ್ಲ ಆಚೆ ಬರುವಂಥದ್ದು.
ಹೌದು
ಅದಕ್ಕೋಸ್ಕರನೇ ಇವತ್ತು ಇಂಟರ್ವ್ಯೂ ಮಾಡ್ತಿದ್ದಾರೆ, ಪ್ರಮೋಷನ್ ಮಾಡ್ತಿದ್ದಾರೆ, ಇಡೀ ಡೈರೆಕ್ಷನ್ ಟೀಮ್ ಕೆಳಗೆ ಇದ್ದಾರೆ.
ಹ್ಮ್
ಬಟ್ ಯೂಶ್ವಲಿ ನಾನು ಪ್ರಮೋಷನ್ಸ್ಗೆಲ್ಲ ಹೋದಾಗ ಯಾರೋ ಒಬ್ಬರು ಇಬ್ಬರು ಇರ್ತಾರೆ, ಬಟ್ ಇಲ್ಲಿ ಇಡೀ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಇದೆ.
ಹೌದು, ಡೈರೆಕ್ಟರ್ ಇರ್ತಾರೆ, ಅವ್ರ ಅಸಿಸ್ಟೆಂಟ್ ಯಾರಾದ್ರೂ ಒಬ್ರು ಇರ್ತಾರೆ. ಯೂಶಲಿ ಟೆಕ್ನಿಷಿಯನ್ಸ್ ಟೀಮ್ ಇದ್ದಾರೆ.
ಬಟ್ ಡೈರೆಕ್ಷನ್ ಟೀಮ್ ಇದ್ದಾರೆ, ಆಮೇಲೆ ಟೆಕ್ನಿಕಲಿ ಒಂದಷ್ಟು, ಬಟ್ ಅದು ಖುಷಿ ಆಗುತ್ತೆ. ಅದಕ್ಕೆ ನಾವು ಕಾಯೋದಲ್ವಾ? ಅದೇ ಆಗಸ್ಟ್ 30ನೇ ತಾರೀಕು ಕಾಯ್ತಾ ಇದ್ದೀನಿ. ನೀವಿಬ್ಬರು ಮಾತಾಡೋದಕ್ಕೂ ಕಾಯ್ತಿದ್ದೀನಿ.
ಖಂಡಿತವಾಗ್ಲೂ ಖಂಡಿತವಾಗ್ಲೂ.
ಈಗ ನಾವು ಒಬ್ಬನೇ ಮಾತಾಡ್ತಿದ್ದೀನಿ, ನೀವಿಬ್ಬರು ಮಾತಾಡೋದಕ್ಕೂ ಕಾಯ್ತಾ
ಸೊ ಅದೇ ಬಾಲ ಬಗ್ಗೆ.
ನಾನು ಗ್ಯಾಪಲ್ಲಿ ಒಂದ್ಸರಿ ನೀವು ಬಿಡ್ಲಿ ಅಂತ ಕಾದೆ ಸರ್, ಸುಮ್ಮನೆ ಆಗ್ಬಿಟ್ಟೆ. ಆಮೇಲೆ ಒಂದು ಪಾಯಿಂಟ್ ಬಂತು, ನಿಲ್ಲಿಸ್ತಾರೆ ಹಿಂಗ ಹಿಂಗೆ ಹಿಂಗೆ ಬಂದು
ಇಲ್ಲ ಇಲ್ಲ, ಇವಾಗ ಹೇಳು, ಇವಾಗ ನಿಲ್ಸಿದ್ದೀನಿ, ಹೇಳಿ ಚೇತ, ಹೇಳ್ತೀರ
ಆ ಪಾಯಿಂಟ್ ತುಂಬ ಮುಂದೆ ಮುಂದೆ ಹೋಗ್ಬಿಡ್ತು.
ಓಕೆ,
ಬಂದು ಹೋಗ್ಬಿಟ್ಟು ಗೊತ್ತಿಲ್ಲ.
ಅಂದ್ರೆ ನೀವು ಹೇಳಿದ್ರಲ್ಲ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳ್ದಾಗ ಏನು ಅನ್ಸ್ತಂದ್ರೆ, ಅಂದ್ರೆ ನಾನು ವೆಯ್ಟ್ ಮಾಡ್ತಿದ್ದೆ 30ನೇ ತಾರೀಕು ನನ್ನ ಕ್ಯಾರೆಕ್ಟರ್ ಹೇಗೆ ಬಂದಿರುತ್ತೆ, ಎಲ್ಲರೂ ಏನು ಹೇಳ್ಬೋದು ಅಂತ.
ಹಾಂ,
ಯಾಕಂದ್ರೆ ನಾನು ಸಿನಿಮಾ ನೋಡಿಲ್ಲ.
ಹಾ.
ಆಮೇಲೆ ಸಿನಿಮಾ ಬಗ್ಗೆ ನೀವು ಹೇಳ್ದೋಗಲ್ಲ ಅಷ್ಟೇ, ನಾನು ಕಾಯ್ತಾ ಇದ್ದೆ.
ಅದಕ್ಕೆ ಹೇಳೋದು ಚೇತು, ನೀವು ಸೀನಿಯರ್ ಮಾತಾಡಿ ಅಂದ್ಬಿಟ್ರೆ ಆಮೇಲೆ ಉಲ್ಟಾ ಮಾಡೋಕ್ಕೂ ಸಿಗಲ್ಲ, ಉಲ್ಟಾ ಮಾಡೋಕ್ಕೂ ಬಿಡಲ್ಲ ನಾವು. ನೀವು ಹೆಂಗ್ ಉಲ್ಟಾ ಮಾಡಿ ಏನೇ ಮಾಡಿದ್ರು ಸ್ಟಾರ್ಟಿಂಗ್ ಲಾಸ್ಟ್ವರೆಗೂ ಕೊಟ್ಬಿಡ್ತೀವಿ.
ಆಲ್ಮೋಸ್ಟ್ ನೋಡಿ ಸಿನಿಮಾ ಬಗ್ಗೆ ನಮ್ಮ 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 ಮನ್ಸಲ್ಲಿ ಅವ್ರ ಮನ್ಸಲ್ಲಿ ಇರೋದೆಲ್ಲ ಕರೆಕ್ಟಾಗಿ ನೀವು ಹೇಳಿ ಮುಗಿಸಿದ್ರಿ.
ನನಗೆ ಇನ್ನೊಂದೇನಾದ್ರು ನನ್ನ ಮನಸ್ಸಲ್ಲಿ ಓಡ್ತಿದ್ದೆ, I mean like Naveen ಅವ್ರು ಕುತ್ಕೊಂಡಿದ್ದಾರಲ್ಲ, ಆ ಪೊಸಿಷನ್ಲೂ ಕುತ್ಕೊಂಡಿರೋದು. ಯೂಶಲಿ ಆರ್ಟಿಸ್ಟ್ ಮಾಡ್ತಿರೋದು, ನಾನು ಅದೇ ಝೋನ್ಗೆ ಹೋಗ್ಬಿಟ್ಟೆ. ಓಕೆ, ನಾನು ಏನೋ ಪ್ರಶ್ನೆ ಕೇಳಿದ್ರೆ ಅವ್ರು ಉತ್ತರ ಕೊಡ್ತೀರಾ ಹೇಳಿ ಬಿಡು ಅಂತೇಳಿ ನಾನು ಅದೇ ಝೋನಲ್ಲಿದ್ದೆ. ನಾನು ಎಲ್ಲಿ ಕುತ್ಕೊಂಡಿದ್ದೀನಿ ಅನ್ನೋದು ಗೊತ್ತಿರಲಿಲ್ಲ.
ಇದಕ್ಕೆ ತಮ್ಮನೇಲೂ ಜಾಸ್ತಿ ಮಾತಾಡಿದ ಮಂಜು ಸರ್ ಅಂತ ಹಾಕ್ಬೇಕು ನೀವು ತಮ್ಮನೇಲೆ. ಇಲ್ಲ ಅಂದ್ರೆ ಮಂಜು ಸರ್ ಹೇಳಿದ್ಮೇಲೆ ನನಗೆ ಅನ್ಸಿದ್ದು ನನ್ನ ಕ್ಯಾರೆಕ್ಟರ್ ಹಂಗಾದ್ರೆ ಚೆನ್ನಾಗಿ ಬಂದಿದೆ, ಸರಿಗೆ ಒಪ್ಪಿದ್ದಾರೆ, ಇಂಥ ದೊಡ್ಡ ಕಲಾವಿದರಿಗೆ ಇಷ್ಟ ಆಗಿದೆ ಅಂದ್ರೆ ಬೇರೆ ಆಡಿಯನ್ಸ್ಗೆಲ್ಲ ಖಂಡಿತವಾಗ್ಲೂ ತುಂಬ ಇಷ್ಟ ಆಗುತ್ತೆ.
ಹ್ಮ್ ಹ್ಮ್.
ನನಗೆ ಇವಾಗಲೇ ಒಂದು ಗ್ರೇಸ್ ಮಾರ್ಕ್ ಸಿಕ್ಬಿಡ್ತಂದ್ರೆ ಔಟ್ ಆಫ್ ಔಟ್ ಸಿಕ್ಬಿಡ್ತು ಅನ್ನೋ ಖುಷಿ ಆಗ್ತಾ ಇದೆ.
ಇಡೀ
ಪ್ಲಸ್ ಇವ್ರು ಹೇಳಿದ್ದು ಸಿನಿಮಾ ಇಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ಮೇಲೆ ನಾನು ಸಿನಿಮಾ ನೋಡ್ಲಿಕ್ಕೆ ಆ್ಯಕ್ಚುಲಿ ಕಾಯ್ತಾ ಇದ್ದೀನಿ. ನನಗೆ ಅನಿಸ್ತು, ನಾನು ನೋಡಿಲ್ಲ ಸಿನಿಮಾನಲ್ಲೂ, ಖಂಡಿತವಾಗ್ಲೂ ತುಂಬ ನನಗೆ ಅನಿಸ್ತು ಯಾವಾಗ ನೋಡ್ತೀನಿ ಅಂತ ಅನಿಸ್ತಾ ಇದೆ. ಖಂಡಿತ ಆಡಿಯನ್ಸ್ಗೂ ಖಂಡಿತ ಅನ್ಸೆ ಅನ್ಸುತ್ತೆ. ಪಾಯಿಂಟ್
ಈ ಸಿನಿಮಾದಲ್ಲಿ
ಇಡೀ ಸಿನಿಮಾ ಇರುತ್ತೆ ಅನ್ಸುತ್ತೆ ನಿಮ್ ರೋಲ್ ಅಂದ್ರೆ ಆಡಿಯನ್ಸ್ ಹೋಗ್ತಾರೆ.
ಇಲ್ಲ, ಆಲ್ಮೋಸ್ಟ್ ಒಂದು 3/4% ಇರ್ತೀನಿ ಅನ್ಸುತ್ತೆ ನಾನು.
ಬರ್ತಾರೆ,
ಎಲ್ಲರೂ ಎಲ್ಲಿ ಕಟ್ಟಾಗ್ತೀನಿ ಎಲ್ಲೋಗ್ತೀನಿ
ಇಲ್ಲ ಇಲ್ಲ ಬರ್ತಾರೆ,
ಬಂದೋಗ್ ಇರ್ತಾರೆ ಸಿನಿಮಾದಲ್ಲಿ
ನನಗೂ ಗೊತ್ತಿಲ್ಲ, ಬಂದು ಬಂದು ಹೋಗ್ತಾ ಇರ್ತೀನಿ ಆ ಥರ.
ನಿಮಗೆ.
ಅಲ್ಲ ಎಲ್ಲರೂ ಬಂದು ಹೋಗ್ಬೇಕಲ್ವ? ಒಬ್ಬರೇ ಇದ್ರೆ ಸ್ಕ್ರೀನ್, ಎಲ್ಲರೂ ಬಂದು ಹೋಗ್ತಾ ಇರ್ಬೇಕು. ಒಬ್ಬರೇ ಸ್ಕ್ರೀನ್ ಮೇಲೆ ಇದ್ಬಿಟ್ರೆ ಆಮೇಲೆ ಒಬ್ಬರೇ ಸಿನಿಮಾ ಥಿಯೇಟ್ರಲ್ಲಿ ಇರಬೇಕು, ಒಬ್ಬರೇ ನೋಡ್ಕೋಬೇಕು ಸಿನಿಮಾನ, ಏಕಪಾತ್ರ ಆಮೇಲೆ ಅಲ್ಲ ಚೇತ.
ಇಲ್ಲ, ಬಂದು ಹೋಗ್ತಿರ್ತಾರೆ.
ಏ ಇಲ್ಲ.
ಬಟ್ ಎಲ್ಲ ಪ್ರತಿಯೊಂದು ಪಾತ್ರನೂ ನೆನೆಸ್ಕೋತಾರೆ. ಅಂದರೆ 3 ಜನ ಹೀರೋಯಿನ್ ಇರ್ಬೋದು, ಕಿರಣ್ ರಾಜು ಸರ್ದು, ಅದಾದಮೇಲೆ ನಮ್ಮಗಳ್ದು ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಇರ್ಬೋದು, ಬಾಲ ಚೇತು ಅವ್ರದ್ದು, ಆಮೇಲೆ ಕಾಮಿಡಿ ಆ್ಯಕ್ಟ್ರು ಎಲ್ಲ, ರವಿಶಂಕರ್ ಸರ್ದು ಎಲ್ಲ ಕ್ಯಾರೆಕ್ಟರ್ಗಳು ಥಿಯೇಟ್ರಿಂದ ಆಚೆ ಬಂದರೆ ಪ್ರತಿಯೊಂದು ಪಾತ್ರನೂ ನೆನಪಾಗುತ್ತೆ.
ಹೌದು.
ಅಂದರೆ ಈ ಪ್ರತಿಯೊಂದು ಕ್ಯಾರೆಕ್ಟರ್ಗೂ ಅಷ್ಟೇ ಇಂಪಾರ್ಟೆನ್ಸ್ ಇದೆ. ಯಾವ ಕ್ಯಾರೆಕ್ಟರ್ ತೆಗೆದು ಆ ಸ್ಟೋರಿನ.
ಇವನ್ ಯಶ್ ಶೆಟ್ಟಿ ಕ್ಯಾರೆಕ್ಟರ್ ಕೂಡ, ಯಶ್ ಶೆಟ್ಟಿ ಅವ್ರ ಕ್ಯಾರೆಕ್ಟರ್ ಕೂಡ,
ಹಾಂ, ಹೌದು ಹೌದು, ಪ್ರತಿಯೊಬ್ಬರು.
ಓಕೆ.
ಯಶ್ ಶೆಟ್ಟಿ ಅವ್ರ ಕ್ಯಾರೆಕ್ಟರ್ನು ನಿಮಗೆ ಅನ್ಸುತ್ತೆ.
ಹಾಂ, ಅವ್ರದ್ದು ತುಂಬ ಚೆನ್ನಾಗಿ ನಾನು ಮಾಡಿದ್ದು ಹಳೆ ಕ್ಯಾರೆಕ್ಟರ್ಗಳೆಲ್ಲ ಅವನು ಈ ಸಿನಿಮಾ
ನಮ್ಮ ಬಾಸ್, ನಮ್ಮ ಬಾಸ್, ನಮ್ಮ ಬಾಸು
ಇವ್ರ ಬಾಸ್ ಕ್ಯಾರೆಕ್ಟ್ರು.
ಓ ಹೌದಾ?
ಸರ್, ಪೊಲೀಸ್ ರೋಲು ಎಸ್ಪೆಷಲಿ ತುಂಬಾ ಸಿನಿಮಾಗಳಲ್ಲಿ ಪೊಲೀಸ್ನ ಕೆಟ್ಟವನು ಅಂತಾನೆ ತೋರಿಸ್ತಾರೆ.
ಇಲ್ಲ,
ಅಲ್ಲ.
ಮಂಜಣ್ಣನ ಮನೇಲಿ ಎರಡು ಜೊತೆ ಬಟ್ಟೆ ಇದೆ ಪೊಲೀಸ್ ಕ್ಯಾರೆಕ್ಟರ್, ಹೊಲ್ಸಿ ಇಟ್ಕೊಂಡ್ಬಿಟ್ಟಿದ್ದಾರೆ.
ಹೌದಾ?
ಇಲ್ಲ,
ಒಂದು ACP ಇನ್ನೊಂದು DCPನಾ?
ಇಲ್ಲ, ಸ್ಟಾರ್ಸ್ಗಳು ಚೇಂಜ್ ಮಾಡ್ಕೊಳೋದು, ಕಾಸ್ಟ್ಯೂಮ್ ಸೇಮು.
ಸ್ಟಾರ್ಗಳು ಚೇಂಜ್ ಮಾಡ್ಕೊಳ್ಳೋದು.
ಎರಡು, ಒಂದು ಹೋಗಿಲ್ಲ ಅಂದ್ರೆ ಇನ್ನೊಂದು ತಗೊಂಡು ಹೋಗಕ್ಕೆ.
ಬಟ್ ಪೊಲೀಸವ್ರನ್ನ ನೆಗೆಟಿವ್ ಆಗಿ ತೋರಿಸ್ತಾರೆ ಅನ್ನೋದು ಇಲ್ಲಮ್ಮ, ಆ ಸಬ್ಜೆಕ್ಟ್ಗಳು ತಕ್ಕಂಗೆ. ಇವಾಗ ನನ್ನನ್ನು ನೆಗೆಟಿವ್ ಆಗಿ ನನ್ನನ್ನು ನೋಡಿದವಾಗ ಆ ಪಾತ್ರ ಬರಿಬೇಕಾದ್ರೆ ನಿರ್ದೇಶಕರ ಕೈಯಲ್ಲಿ ಈ ಒಂದು ಕ್ಯಾರೆಕ್ಟ್ರ್ ಇವ್ರ ಕೈಯಲ್ಲಿ ಮಾಡಿಸಿದ್ರೆ ಅಂದವಾಗ ನಾನು ಒಂದಷ್ಟು, ಬಟ್ ಪಾಸಿಟಿವ್ ಕ್ಯಾರೆಕ್ಟ್ರು ಮಾಡಿದ್ದೀನಿ ಪೊಲೀಸ್ದು. ಬಟ್ ನೆಗೆಟಿವ್ ಅಂದರೆ ಅದನ್ನು ನನಗೇನೋ ನನ್ನ ಕೈಲಿ ಮಾಡಿಸ್ಬೋದು ಅಂದವಾಗ ಅದು ಮಾಡಿರ್ತೀನಿ ಅಷ್ಟೇ. ಬಟ್ ಆ್ಯಸ್ ಎ ಜನರಲಿ ಹೇಳಬೇಕು ಅಂದರೆ ಅವರಷ್ಟು ಕಷ್ಟಪಡೋದು ಪೊಲೀಸವರಷ್ಟು ಇದಿದೆಯಲ್ಲ.
ಅಂದ್ರೆ
ಇಲ್ಲ ಅಲ್ಲ ಅಲ್ಲ ಸರ್, ಭೀಮಾದಲ್ಲಿ ಗಿರಿಜಾ ಅವ್ರ ಕ್ಯಾರೆಕ್ಟರ್ ತುಂಬಾ ಪಾಸಿಟಿವ್ ಆಗಿ ತೋರಿಸಿದಾರಲ್ಲ.
ಯಾಕಂದರೆ ನಾನು ನನ್ನ ಸ್ವಂತ ತಂಗಿನೂ ಇನ್ಸ್ಪೆಕ್ಟ್ರೆ. ಹಾಂ, ಪಾಸಿಟಿವ್ ಆಗೇ ಇದೆ ಅಲ್ಲ ಎಲ್ಲರದ್ದು.
ಹಾ ಹಾ,
ಯೂಶಲಿ ಹಂಗೊಂದು ಮಾತಿದೆ, ಅಂದ್ರೆ ಪೊಲೀಸರು ಅವ್ರನ್ನೆಲ್ಲ ತುಂಬಾ ನೆಗೆಟಿವ್ ಆಗಿ ತೋರಿಸ್ತಾರೆ.
ಅದು ಮಜಾ ಇರುತ್ತೆ ಕ್ಯಾರೆಕ್ಟರ್ ಅಂತ ತೋರಿಸ್ತಾರೆ.
ನಾವು ಹೇಳ್ತೀವಿ, ಹಬ್ಬ ಬೇಕಾ, ಹಬ್ಬ ಇರುತ್ತಾ, ಹರಿದಿನ ಇರುತ್ತಾ, ನಿಮಗೆ ಸ್ಟ್ರೈಕಾ, ಎಲೆಕ್ಷನ, ಇನ್ನೊಂದು ಮತ್ತೊಂದು, ಅವ್ರಿಗಂತೂ ಇಲ್ಲ.
ಕರೆಕ್ಟ್.
ಆಮೇಲೆ ನಿಮಗೆ ಡೇ ಆ್ಯಂಡ್ ನೈಟಾ, ಎಲ್ಲಿ ಹೋಗ್ತೀವಿ, ಏನಾಗುತ್ತೆ, ಯಾವಾಗ ಫ್ಯಾಮಿಲಿದಿರಬೇಕು, ಮಕ್ಕಳು ಮರಿ ಇನ್ನೊಂದು ಮತ್ತೊಂದು ಎಲ್ಲ ಬಿಟ್ಟು
ಎಲ್ಲಿ ಬೇಕಾದ್ರೆ ರೋಡಲ್ಲಿ ಇರ್ಬೇಕು, ನೀರಿಲ್ಲ, ಊಟ ಇಲ್ಲ.
ಸರ್, ಒಬ್ಬ ಕೂಲಿ ಮಾಡೋನು ಅವ್ನು ಬೇಕು ಅಂದಾಗ ರಜಾ ತಗೋಬೋದು, ಬಟ್ ಪೊಲೀಸ್ ಆಗಲ್ಲ.
ರಜಾ ತೊಗೊಳ್ಳೋದು ಆಗಲ್ಲ.
ಅವ್ರಿಗೆ ಹಬ್ಬ ಅನ್ನೋದಿಲ್ಲ. ಫ್ಯಾಮಿಲಿ ಯಾವುದೋ ಒಂದು ಹಬ್ಬ, ದೀಪಾವಳಿ ಅನ್ನೋದು ದೊಡ್ಡ ಹಬ್ಬ ನಮ್ಗಳಿಗೆ.
ಹೌದು,
ಅವತ್ತಿನ ದಿನ ನಾವು ಮನೇಲಿ ಹಬ್ಬ ಮಾಡ್ತೀವಿ ಅಂದ್ರೆ ಅವ್ರಿಗೆ ಯಾವುದೋ ಒಂದು ಡ್ಯೂಟಿ ಇರುತ್ತೆ, ಅಲ್ಲೇನೋ ಒಂದು ಕೇಸ್ ಆಯ್ತು ಅಂತನೋ
ಡ್ಯೂಟಿ ಮಾಡ್ತಾ
ಹೌದು.
ಸಮಸ್ಯೆ ಆಯ್ತು ಅಂತನೋ. ಸೊ ಅದನ್ನೆಲ್ಲ ಬಿಟ್ಟು ನಮಗೋಸ್ಕರ ದುಡಿಯುವಂಥವ್ರು.
ಸರ್, ಇಲ್ಲಿ ಕಾಮಿಡಿ ಇರುತ್ತಾ ಅಥವಾ ಪೊಲೀಸ್ ನೀವು ಫಸ್ಟ್ ಟೈಮ್ ಹೇಳಿದಾಗ ಅವನೇನೋ ಮಾಡ್ತಾ ಇರ್ತಾನೆ ಆ ಥರದ್ದೆಲ್ಲ ಹೇಳಿದ್ರಲ್ಲ, ಅಂದ್ರೆ ಅವ್ನು ನಗಿಸ್ತಾನ ಆಡಿಯನ್ಸ್ನ ಅಥವಾ ಆಡಿಯನ್ಸ್ ಅವ್ನು ನೋಡಿದ್ರೆ ಅವನ ಮೇಲೆ ಕೋಪ ಬರುತ್ತಾ ಅಥವಾ ಹೆಂಗಿರುತ್ತೆ ಅವನು?
ನಿನಗೆ ಒಂದೊಂದು ಸೀನಲ್ಲಿ ಒಂದೊಂದು ಥರ ಕಾಣಿಸ್ತೀನಿ. ಅಂದರೆ ಒಂದೊಂದು ಸೀನಲ್ಲಿ ಅಂದರೆ ಈಗ ಕಿರಣ್ ರಾಜು ಸರ್ ಸಿಕ್ಕಿದಾಗ ಅವ್ರ ಜೊತೆ ಹೆಂಗೆ ಬಿಹೇವ್ ಮಾಡ್ತೀನೋ ಆ ಕ್ಯಾರೆಕ್ಟರ್ ಜೊತೆ ಆ ಸನ್ನಿವೇಶಗಳಿಗೆ ಅವ್ರಿಗೆ ಸಂಬಂಧಪಟ್ಟಿದ್ದ ಸೀನ್ಗಳಲ್ಲಿ ಬೇರೆ ಇರುತ್ತೆ.
ಅಂದ್ರೆ ವಿಚಿತ್ರವಾಗಿ ಆಡ್ತಾ ಇರ್ತಾನೆ ಸ್ವಲ್ಪ. ಹ್ಮ್ ಹ್ಮ್
ರವಿಶಂಕರ್ ಸರ್ ಬಂತು ಅಂತಂದರೆ ರವಿಶಂಕರ್ ಸರ್ ಜೊತೆಗೆ ಬೇರೆ ಪಾತ್ರಗಳು ಆ ಥರ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟು ನನಗೆ ಸೀನಿಯರ್ ಕ್ಯಾರೆಕ್ಟರ್ಗಳು, ಕಮಿಷನರು ಅದು ಇದು ಬಂದರೆ ಬೇರೆ ಥರ ನಡ್ಕೋತೀನಿ.
ಹ್ಮ್ ಹ್ಮ್
ಲೈಕ್ ಈ ರೀತಿ ಇರುತ್ತೆ.
ಹ್ಮ್. ಸರ್, ನೀವು ತುಂಬಾ ಸಿನಿಮಾ ಮಾಡ್ತಾ ಇರ್ತೀರಾ, ಅಂದ್ರೆ ಪ್ರತಿ ತಿಂಗಳಲ್ಲಿ ಬೇರೆ ಬೇರೆ ತರದ ರೋಲ್ ಮಾಡ್ತಾ ಇರ್ತೀರಾ. ಇಲ್ಲಿ ಪೊಲೀಸ್ ಆಗಿರ್ತೀರಾ, ಇನ್ನೊಂದಿನ ಮಾಡ್ತಾ ಇರ್ತೀರಾ. ನಿಮಗೆ ನಿಮ್ದೇ ಆದಂತ ಮ್ಯಾನರಿಸಮ್ ಇರುತ್ತೆ, ನಿಮ್ದೇ ಆದಂತ ಶೈಲಿ ಇರುತ್ತೆ, ಡೈಲಾಗ್ ಡೆಲಿವರಿ ಆ ಥರದ್ದೆಲ್ಲ. ಹೆಂಗೆ ಬೇರೆ ತರ ತೋರಿಸ್ತೀರಾ? ಅಂದ್ರೆ ಪೊಲೀಸ್ ಆದ್ರೆ ಅವನೇ ಬೇರೆ ತರದ್ ಸ್ವಲ್ಪ ತೋರಿಸ್ಬೇಕು, ಇನ್ನೊಂದು ಸಿನಿಮಾದಲ್ಲಿ ಏನೋ ರಾಜಕಾರಣಿ ತರದ್ ಮಾಡಿರ್ತೀರಾ, ರೌಡಿ ತರದ್ ಮಾಡಿರ್ತೀರಾ, ಹೆಂಗ್ ಮಾಡ್ತೀರಾ?
ಹೌದು, ಬೇಸಿಕಲಿ ರಂಗಭೂಮಿ ಕಲಾವಿದ ಚೆನ್ನ.
ಅದೇ ಅದೇ.
ರಂಗಭೂಮಿ ಕಲಾವಿದ ಆಗಿರೋದ್ರಿಂದ ನಮಗೇನು ಅಂತಂದರೆ, ಒಂದು ನಾಟಕ ಮಾಡಬೇಕು ಅಂದರೆ ಒಂದು 30 ಜನ ಕ್ಯಾರೆಕ್ಟರ್ಗಳಿರುತ್ತೆ ಒಂದು ನಾಟಕದಲ್ಲಿ ಅಂತಂದರೆ, ಫಸ್ಟು ನಮ್ಮನ್ನು ಕಾಸ್ಟಿಂಗ್ ಮಾಡಬೇಕಾದ್ರೆ ನಿರ್ದೇಶಕರು ಎಲ್ಲ ಪಾತ್ರಗಳನ್ನು ಓದಿಸ್ತಾರೆ.
ಹಾ. ಹ್ಮ್ ಹ್ಮ್
ಒಂದು ನಾಟಕದಲ್ಲಿ ಇರಕ್ಕಂತಹ ಎಲ್ಲ ಪಾತ್ರಗಳು ನಾವು ಓದ್ತೀವಿ, ಫಸ್ಟು ರೀಡಿಂಗ್ ಮಾಡ್ತೀವಿ.
ಹ್ಮ್ ಹೌದು.
ಆಮೇಲೆ ವರ್ಕ್ಶಾಪ್ ನಡೆಯುತ್ತೆ.
ಹ್ಮ್
ಅಂದರೆ ಒಬ್ರಿಗೊಬ್ರು ಕೋರ್ಡಿನೇಟ್ ಆಗೋದು, ಒಂದು ಗ್ರೂಪ್ ಇಂಡಿವಿಜುವಲಿ ವರ್ಕ್ಶಾಪ್ಸ್ ಆಗುತ್ತೆ.
ಹ್ಮ್
ಆಮೇಲೆ ಅಲ್ಲೇ ಸ್ಪಾಟ್ ಇಂಪ್ರೂವೈಸೇಷನ್ಗಳು ಮಾಡಿ ಒಂದೊಂದು ಸಿಚುವೇಶನ್ ಕೊಡ್ತಾ ಹೋಗ್ತಾರೆ.
ಹ್ಮ್
ಈ ಒಂದು ನಾಟಕ ಮಾಡೋದಕ್ಕೆ ನಾವು 2ರಿಂದ 3 ತಿಂಗಳು ರಿಹರ್ಸಲ್ ಅಂತ ಮಾಡ್ತೀವಿ. ಆ 30 ಪಾತ್ರಗಳು ನಾವು ಎಲ್ಲ ಪಾತ್ರಗಳನ್ನು ನೋಡಿರ್ತೀವಿ ಹತ್ರದಲ್ಲಿ ಕೂತ್ಕೊಂಡು. ಅವ್ರು ಏನು ಪಾತ್ರಗಳು ಏನೇನು ಡೈಲಾಗ್ ಹೇಳ್ತಾರೋ ಅದು ನಮಗೂ ಗೊತ್ತಿರುತ್ತೆ. ಆಮೇಲೆ ಒಂದೇ ಪಾತ್ರ ಮಾಡಿರ್ತೀವಿ. ಯಾರಾದರೂ ಅವರು ಮಿಸ್ ಆದರು ಅಂದರೆ ಇನ್ನೊಂದು ಕ್ಯಾರೆಕ್ಟ್ರು ಇನ್ನೊಬ್ರು ಇನ್ನೊಬ್ರು ಹಿಂಗೆಲ್ಲ ಎಕ್ಸ್ಚೇಂಜ್ ಮಾಡೋದು. ಅದು ನನಗೆ ಸಿಕ್ಕಾಪಟ್ಟೆ ಹೆಲ್ಪ್ ಆಗ್ತಾ ಬಂತು.
ಹ್ಮ್ ಹ್ಮ್.
ಆಮೇಲೆ ರಂಗಶಂಕರದಲ್ಲಿರ್ಬೋದು, ರವೀಂದ್ರ ಕಲಾಕ್ಷೇತ್ರದಲ್ಲಿರ್ಬೋದು, ನಾಟಕಗಳು ನೋಡ್ತಿದ್ವಿ.
ಹೌದು.
ಅದಾದಮೇಲೆ ಇತ್ತೀಚೆಗೆ ಸುಮಾರಷ್ಟು ಸಿನಿಮಾಗಳು, ವೆಬ್ ಸೀರೀಸ್ಗಳು ನೋಡ್ತಾ ಬರೋದು. ಆಮೇಲೆ ಪ್ರತಿಯೊಂದು ಪಾತ್ರನೂ ಯಾಕೆ ಬಾಲ ಕ್ಯಾರೆಕ್ಟರ್ ನನಗಿಷ್ಟ ಆಯಿತು, ನಾನು ಅಲ್ಲಿ ಆ್ಯಕ್ಟ್ ಮಾಡಬೇಕಾದ್ರೆ ಅವನು ಆ ಕ್ಯಾರೆಕ್ಟರ್ಗೆ ಆ ಮ್ಯಾನರಿಸಮ್ ಮಾಡಿಕೊಂಡು ಮಾಡಿದ್ದಕ್ಕೆ ಇವಾಗ ನಾನು ನೆಕ್ಸ್ಟು ಇವನಿಗಿಂತ ಚೆನ್ನಾಗೇ ಹುಡುಕ್ಬೇಕು.
ಹ್ಮ್
ಇವಾಗ ಬಾಲ ಅನ್ನೋ ಕ್ಯಾರೆಕ್ಟ್ರು ಆ ಪಾತ್ರ ಸಿಕ್ತು ಅಂತಂದರೆ ಸೇಮ್ ಇವಾಗ ಇವನೇನು ಮ್ಯಾನರಿಸಮ್ ಮಾಡ್ಕೊಂಡಿದ್ದಾನೋ ಅನಿಲು, ಆ ಥರ ನಾನು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಇನ್ನೇನಾದರೂ ವಿಭಿನ್ನವಾಗಿ ಯೋಚನೆ ಮಾಡಬೇಕು, ವಿಭಿನ್ನವಾದ ಮ್ಯಾನರಿಸಮ್ ಇಟ್ಕೊಂಡು ಮಾಡಬೇಕು.
ಹೌದು
ಆವಾಗಲೇ ಡಿಫ್ರೆಂಟ್ ಡಿಫ್ರೆಂಟ್ ಅನ್ನೋದು. ಇವಾಗ ಮೂರನೇ ಕೃಷ್ಣಪ್ಪದಲ್ಲಿ ಸೈಲೆಂಟಾಗಿ ಆ ಥರ ಕ್ಯಾರೆಕ್ಟರ್ ಮಾಡಿದ್ದಕ್ಕೆ ಜನ ಇವ್ರು ಯಾರು ugramm manju ಅನ್ನೋ ಹೆಸರು ಅಂದರೆ ugramm manju ಅನ್ನೋದನ್ನೇ ಮರೆತು ಆ ಪಾತ್ರಕ್ಕೆ ಅಂತ ಹೋದರು.
ಹೌದು.
ಹೌದು.
ಇವಾಗ ನಾನು ronny ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟರ್ ಮಾಡಿದಾಗ, ಇವಾಗ ನೆಕ್ಸ್ಟ್ ಬರೋ ಸಿನಿಮಾ ಇವಾಗ ಮ್ಯಾಕ್ಸಲ್ಲಿ ಒಂದು ಕ್ಯಾರೆಕ್ಟರ್ ಮಾಡಿದಾಗ ಅವಾಗ ಆ ಪಾತ್ರಗಳ ಹೆಸರು ಮಾತಾಡಬೇಕು, ನನ್ನ ಹೆಸರು ಮಾತಾಡಬಾರ್ದು. ಅಷ್ಟು ಅದಕ್ಕೋಸ್ಕರನೇ ಅಷ್ಟು ಪ್ರಯತ್ನ ಪಡೋದು.
ಹ್ಮ್
ಅದು ನಟನಿಗೆ ಕಷ್ಟ ಕಷ್ಟ ಅಂತ ಅನ್ಸಲ್ಲ.
ಹ್ಮ್
ನಟನಿಗೆ ಇಷ್ಟಪಟ್ಟು ಮಾಡಿಬಿಟ್ರೆ ಅದು ಈಸಿ ಅನಿಸುತ್ತೆ.
ಹ್ಮ್
ಪ್ರತಿಯೊಂದು ಪಾತ್ರಗಳು ನಮಗೆ ಇಷ್ಟ ಆಗ್ಬಿಟ್ಟು ನಾವು ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ಅದು ಕ್ರೆಡಿಟ್ಸ್ ಎಲ್ಲ ನಿರ್ದೇಶಕರಿಗೆ ಇರ್ತದೆ.
ಹ್ಮ್.
ಅಂದರೆ ಒಂದು ವರ್ಷ ಕೂತ್ಕೊಂಡು ಬರ್ದಿರ್ತಾರೆ, ಈ ಪಾತ್ರ ಹಿಂಗಿರಬೇಕು, ಮ್ಯಾನರಿಸಮ್ ಅದು ಇದು ಅಂತ. ಅದಕ್ಕೆ ನಾವು ಜೀವ ಕೊಟ್ಬಿಟ್ರೆ ಸಾಕು. ಅದರಲ್ಲೇ ಒಂದು ಸಣ್ಣ ಪುಟ್ಟದು ಇಂಪ್ರೂವೈಸೇಷನ್ಸು, ಅವ್ರ ಜೊತೆ ಚರ್ಚೆ ಮಾಡೋದು ಅವೆಲ್ಲ ಇರುತ್ತೆ. ಬಟ್ ಅದು ಬಿಟ್ಟು ಎಂಜಾಯ್ ಮಾಡಬೇಕು ಲೈಫ್. ಆವಾಗ ಆ ಎಂಜಾಯ್ ಮಾಡ್ತಿರ್ಬೇಕಾದ್ರೆ ಆ ಪಾತ್ರಗಳು ಎಂಜಾಯ್ ಮಾಡಿದ್ರೆ ಮಜಾ ಸಿಗುತ್ತೆ, ಇಲ್ಲ ಅಂದರೆ ಸಿಗಲ್ಲ.
ಹೌದು.
ಮ್ಯಾಕ್ಸ್ ಅಲ್ಲಿ ಏನಿದೆ ರೋಲು, ಹೆಂಗಿದೆ ಅದ್ರ ಬಗ್ಗೆ ಏನಾದ್ರು ಹೇಳ್ಬೋದು?
ಮ್ಯಾಕ್ಸಲ್ಲಿ ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ, ಥ್ರೂ ಔಟ್ ಸಿನಿಮಾ ಬರ್ತೀನಿ.
ಹಾ ಹಾ.
ಮ್ಯಾಕ್ಸು ಅವ್ರು ಅನೌನ್ಸ್ ಮಾಡ್ತಾರೆ ಪ್ರೊಡಕ್ಷನ್ ಹೌಸ್ ಅವರು. ಆವಾಗ ನಿಮ್ಮ ಮುಂದೆನೇ ಕೂತ್ಕೊಂಡು ನನ್ನ ಪಾತ್ರದ ಬಗ್ಗೆ ಹೇಳ್ತೀನಿ, ಅವ್ರ ಹತ್ರ ಕೇಳಿಕೊಂಡು ಡೇಟು ಹೇಳ್ತೀನಿ.
ನಾನಲ್ಲ, ಇವ್ರು ಹೇಳ್ತಿರೋ ಡೀಟೇಲ್ ನೋಡಿದ್ರೆ ಓಕೆ ಹೇಳ್ತೀರ ಮ್ಯಾಕ್ಸ್ ಬಗ್ಗೆ, ನಾನು ಕೇಳಾರ
ಪ್ರೊಡಕ್ಷನ್
ಬಿಟ್ರು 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 ಬಾಯ್ ಬಿಟ್ರು.
ಅಂತ ಕೇಳಿದ್ರೆ ಡೇಟ್ ಅನೌನ್ಸ್ ಮಾಡ್ತಾರೆ, ಅವಾಗ ಹೇಳ್ತೀನಿ. ಚೆನ್ನಾಗಿ ಹೇಳಿದ್ರಿ, ಅವಾಗ ಹೇಳ್ತೀನಿ.
ಆವಾಗ ಡೇಟ್ ಅನೌನ್ಸ್ ಮಾಡ್ತೀನಿ. ಇಲ್ಲ, ಅದು ಪ್ರೊಡಕ್ಷನ್ ಹೌಸ್ ಕಡೆಯಿಂದ ಹೇಳ್ತೀನಿ ಚಿನ್ನ. ಬಟ್ ಒಳ್ಳೆ
ಒಳ್ಳೆ ಕ್ಯಾರೆಕ್ಟ್ರು ಡಿಸ್ಕಸ್ ಮಾಡಿದ್ದಾರೆ, ಹೇಳಿದ್ದಾರೆ, ಸೆಟ್ಟಿಗೆ ಬಂದಾಗ ಹೇಳಿದ್ದಾರೆ.
ನೆಕ್ಸ್ಟ್ ಇಂಟರ್ವ್ಯೂಲ್ ಅವ್ರು ಕೇಳಿ ಅವ್ರ ಪಾತ್ರ, ಮಂಜು ಸರ್ ಪಾತ್ರ ಹೆಂಗಿದೆ ಮ್ಯಾಕ್ಸಲ್ಲಿ ಹೆಂಗಾದ್ರೆ ಅಂತ.
ಫೈನಲ್ ಈಗ 30ನೇ ತಾರೀಕು ರಿಲೀಸು ಏನು ಹೇಳ್ತೀರಾ ಸರ್ ಕೊನೆಯದಾಗಿ ಸಿನಿಮಾ ಬಗ್ಗೆ?
ನಗು ಅಷ್ಟು ಖುಷಿಯಲ್ಲಿದ್ದೀವಿ. ಯಾಕಂದರೆ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಕೆಳಗೆ ಸಿಕ್ಕಿದ್ರು ಚಿನ್ನ.
ಹ್ಮ್.
ನನ್ನ ಬೆಳಗ್ಗೆ ಬರಬೇಕಾದ್ರೆ, ಬೆಳಗ್ಗೆ ಸಿಕ್ಕಬೇಕಾದ್ರೆ ಹೋಟ್ಲಿಗೆ ತಿಂಡಿ ತಿನ್ನೋಕ್ಕೆ ಅಂತ ಹೋದ್ವಿ. ತಿಂಡಿ ತಿನ್ನೋಕ್ಕೆ ಹೋದವಾಗ ಅವನ ಮುಖದಲ್ಲಿ ಆ ನಗು ಇತ್ತಲ್ವಾ, Confidence ಇತ್ತಲ್ವಾ, ಏನಾಯಿತು, ಹೆಂಗಾಗ್ತಿದೆ ಅಣ್ಣ, ಹಿಂದಿದ್ದು ಬಿಸ್ನೆಸ್ ಇಷ್ಟು Deal,
Confident. Deal.
ಓ.
ಅದಾದಮೇಲೆ ಹಿಂಗೆ ಹಿಂಗೆ ಪ್ರಮೋಷನ್ ಮಾಡ್ಕೊಂಡಿದ್ದೀವಿ, ಇಷ್ಟಿಷ್ಟು ಇಲ್ಲಿ ಈ ಪೇಪರು, ನ್ಯೂಸು, ಯೂಟ್ಯೂಬ್ ಚಾನಲು ಈ ಥರ, ಆಮೇಲೆ ಥಿಯೇಟ್ರುಗಳು ಇಷ್ಟು ಥಿಯೇಟ್ರು ರಿಲೀಸ್ಗೆ, ಆ ಒಂದು ಖುಷಿ ಇತ್ತಲ್ಲ. ಕರ್ನಾಟಕದ ಜನತೆ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ತಾರೆ ಅನ್ನೋ 100% ಕಾನ್ಫಿಡೆನ್ಸ್ ಇದೆ.
100%
ಇವಾಗ ಚೇತು ಅವ್ರು ಮಾತಾಡ್ತಾರೆ, ಇನ್ನೇನಾದರೂ ಆ ಕಡೆ ಈ ಕಡೆ
ಚೇತು ಅವ್ರು ಹೇಳ್ತಾರೆ.
ಇಲ್ಲ
ಉಲ್ಟಾ ಮಾಡಿ ಹೇಳೋಕ್ಕಿದ್ರೆ ಹೇಳಿ,
ಚೇತು ಅವರು ವಂದನಾರ್ಪಣೆ ಮಾಡ್ತಾರೆ.
ಇಲ್ಲ, ಹಾಗೇನೆ ಅಂದ್ರೆ ಸರ್, ಇಲ್ಲ ಇಲ್ಲ ಇಲ್ಲ, ಖುಷಿ ಏನಂದ್ರೆ ಈಗ ಭೀಮಾ ಸಿನಿಮಾ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ.
ಉಲ್ಟಾ ಪಲ್ಟಾ ಮಾಡಿ ಏನೋ ಹೇಳ್ತಾರೆ ಇವಾಗ.
ಒಂದು ಮಾಸ್ ಸಿನಿಮಾಗೆ
ಅದೇ ಉಲ್ಟಾ ಮಾಡಿದ್ರು ಚಿನ್ನ, ಅವಾಗ ಹೇಳಿದ್ವಲ್ಲ ಅದನ್ನೇ ಉಲ್ಟಾ ಮಾಡಿದ್ರು ಚಿನ್ನ.
ಇರೋದೆಷ್ಟು ವಿಷಯ ಅದನ್ನೇ ಹಂಗೆ ಮಾಡಿ ಹಿಂಗೆ ಮಾಡಿ ಮೇಲೆ ಕೆಳಗೆ ಮಾಡಿ. ಇಲ್ಲ, ಭೀಮಾ ಸಿನಿಮಾಗೆ ಒಳ್ಳೆ ಆಡಿಯನ್ಸು,
ಅದಕ್ಕೆ ಫಸ್ಟೇ ಮಾತಾಡು ಅಂತ ಹೇಳಿದ್ವಿ ತಾನೇ.
ಭೀಮಾ ಸಿನಿಮಾಗೆ ಒಳ್ಳೆ ಕ್ರೌಡ್ ಬರ್ತಾ ಇದೆ, ತುಂಬ ಹೌಸ್ಫುಲ್ ಶೋಸ್ ಕಾಣಿಸ್ತಾ ಇದೆ. ಅಂದರೆ ಒಂದು ಮಾಸ್ ಸಿನಿಮಾಗೆ ಆ ವರ್ಗದ ಆಡಿಯನ್ಸು ಬರ್ತಾ ಇದ್ದಾರೆ. ಸೊ ಇದು ಒಂದು ಮಾಸ್ ಪ್ಲಸ್ ಲವ್ ಎಲ್ಲ ಫನ್ ಇರುವಂಥ ಸಿನಿಮಾ. ಇದಕ್ಕೂ ಎಲ್ಲ ವರ್ಗದ ಫ್ಯಾಮಿಲಿ ಪ್ಲಸ್ ಮಾಸ್ ಆಡಿಯನ್ಸು ಖಂಡಿತ ಬರ್ತಾರೆ. ಬರ್ತಾರೆ ಅಂದರೆ ಬರ್ತಾರೆ. ಸೊ ಹಂಗಾಗಿ ನಾವು ಕಾಯ್ತಾ ಇದ್ದೀವಿ ಒಟ್ಟಿಗೆ ಅವರೊಟ್ಟಿಗೆ ಸಿನಿಮಾ ನೋಡಿ, ಸಿನಿಮಾ ಗೆಲುವಿಗಾಗಿ ನಾವು ಕಾಯ್ತಾ ಇದ್ದೀವಿ.
ಇವರು ನಿಮ್ಮ ಗರ್ಲ್ ಫ್ರೆಂಡ್ಸ್ ಎಲ್ಲ ಬರ್ತಾರಲ್ಲ ಅವತ್ತು ನಂದಿ ಬೆಟ್ಟ.
ಸಿನಿಮಾ ಬಗ್ಗೆ ಯೂಶಲಿ I mean ನಾನು ಇಂಟರ್ವ್ಯೂಗಳನ್ನ ಮಾಡಿದ್ದೀನಿ, ನಾನು ಪ್ರಶ್ನೆಗಳನ್ನ ಕೇಳಿದ್ದೀನಿ. ಸುಮಾರು ಜನ ಹೇಳ್ತಾರೆ ಜನ ಬರ್ತಿಲ್ಲ ಜನ ಬರ್ತಿಲ್ಲ ಅಂತ ಹೇಳಿ.
ಬಂದ್ರು ಹಂಗೆ.
ಬಟ್ ನನ್ಗೆ ಇವಾಗಲೂ ಒಂದು ಕ್ವಶನ್ ಇರೋದು, ಬೇರೆ ಭಾಷೆಯ ಸೀರಿಯಸ್ ಆಗಿ ಹೇಳ್ತಿದ್ದೀನಿ ಇಲ್ಲ
ನೀನು ಹೇಳು, ಸೀರಿಯಸ್ ಆಗಿ ಮಾತಾಡ್ತಿದ್ಯಾ, ಡಿಸ್ಟರ್ಬ್ ಮಾಡಬಾರ್ದಾ? ಹೌದಾ? ಅಲ್ಲ, ನೀನು ಅದನ್ನ ಹೇಳ್ಬೇಕಷ್ಟೇ.
ಈಗ ಅವ್ರಿಗಿರೋ ಒಂದು ಪ್ರಶ್ನೆ, ಮಧ್ಯಾಹ್ನ ಊಟಕ್ಕೆ ಏನಿದೆ, ಬಿರಿಯಾನಿ ಇದೆಯಾ ಚಿತ್ರಾನ್ನ ಇದೆಯಾ ಅಂತ.
ನಿಮಗೆ ಅದ ಹೇಳ್ತೀನಿ, ಅದನ್ನ ಹೇಳ್ತೀನಿ. ಪ್ರತಿಯೊಬ್ರು ಹೇಳೋದೇನು ಕನ್ನಡ ಸಿನಿಮಾಗಳಿಗೆ ಜನ ಬರ್ತಿಲ್ಲ ಅಂತ ಹೇಳಿ. ಬಟ್ ನಂದು ಒಂದು ಕ್ವಶನ್ ಇರೋದೇನು ಅಂದ್ರೆ, ಈ ಫಸ್ಟ್ ಹಾಫ್ ಅಲ್ಲಿ ಒಂದು ಜನವರಿಯಿಂದ ಟಿಲ್ ಜೂನ್ವರೆಗೂ ನಿಮಗೆ ಬೇರೆ ಭಾಷೆಯ ಚಿತ್ರಗಳು ಕರ್ನಾಟಕದಲ್ಲಿ ಹಿಟ್ ಆಗಿದೆಯಾ? ಅಲ್ಲಿ ಅಲ್ಲಿ ಆ ಒಂದು ಸಿನಿಮಾಗಳನ್ನ ನೋಡಿರೋದು ಬೇರೆ ರಾಜ್ಯದಿಂದ ಬಂದು ಇಲ್ಲಿ ಸಿನಿಮಾ ನೋಡಿಲ್ಲ, ಇಲ್ಲಿರುವಂತಹ ಚಿತ್ರವನ್ನ ಇಷ್ಟಪಡುವಂತಹ ಚಿತ್ರ ಪ್ರೇಮಿಗಳೇ. ಅದು ನಾನು ಭಾಷೆ ವಿಚಾರದಲ್ಲಿ ಡಿವೈಡ್ ಮಾಡಲ್ಲ. ಒಳ್ಳೆ ಸಿನಿಮಾ ಕೊಟ್ಟರೆ 100% ಜನ ಥಿಯೇಟರ್ಗೆ ಬರ್ತಾರೆ ಅನ್ನೋದಕ್ಕೆ ಸಾಕ್ಷಿಗಳು ಅಷ್ಟು ಸಿನಿಮಾ ಇದೆ. ಹಾಗೆ ಹೋದ ವಾರ ರಿಲೀಸ್ ಆಗಿರುವಂತಹ ಭೀಮಾ ಕೂಡ ಎಕ್ಸಾಂಪಲ್ ಆಗಿದೆ. ನಾಳೆ ರಿಲೀಸ್ ಆಗ್ತಿರುವಂತಹ ಕೃಷ್ಣ ಪ್ರಣಯಸಖಿನೂ ಎಕ್ಸಾಂಪಲ್ ಇದೆ. ಭೀಮಾಗೆ ಮಾಸ್ ಆಡಿಯನ್ಸ್ ಬಂದ್ರು, ಕೃಷ್ಣ ಪ್ರಣಯಸಖಿಗೆ 100% ಫ್ಯಾಮಿಲಿ ಆಡಿಯನ್ಸ್ ಬರ್ತಾರೆ. ಸೊ ನಮಗಿರುವಂತಹ ಕೊರಗು ಒಳ್ಳೆ ಸಿನಿಮಾ ಬಂದ್ರೆ ಏನು ಒಳ್ಳೆ ಜನ ಬರ್ತಿಲ್ಲ ಜನ ಬರ್ತಿಲ್ಲ ಅನ್ನೋದಕ್ಕೆ ಒಳ್ಳೆ ಸಿನಿಮಾ ಕೊಟ್ಟರೆ 100% ಜನ ಬಂದೇ ಬರ್ತಾರೆ ಅನ್ನೋದಕ್ಕೆ ಇವೆರಡು ಸಿನಿಮಾಗಳೇ ಸಾಕ್ಷಿ. ಸೊ ಇಲ್ಲಿಂದ ಕಂಟಿನ್ಯೂ ಆಗುತ್ತೆ ಕನ್ನಡ ಇಂಡಸ್ಟ್ರಿಯ ವೈಭವ ಅಂತ ನಾವೇನು ಹೇಳ್ತಿದ್ವಿ. ಯಾವ ರೀತಿಯಲ್ಲಿ ವೈಭವ ಅಂದ್ರೆ ಪ್ರತಿಯೊಂದು ಸಿನಿಮಾಗಳು ಗೆಲ್ತಾ ಹೋಗುತ್ತೆ ಅನ್ನೋ ಒಂದು ಕಾನ್ಫಿಡೆಂಟ್ ನಮಗಿದೆ.
ಹೌದು.
ಆ ಒಂದು ನಿಟ್ಟಿನಲ್ಲಿ ರಾನಿನೂ ಕೂಡ ಬರುತ್ತೆ ಅನ್ನೋ ನಂಬಿಕೆ ಇಡೀ ತಂಡದಲ್ಲಿದೆ. ಬಿಟ್ಟಂತ ತುಣುಕುಗಳ ವಿಚಾರದಲ್ಲಿ ಜನ ಅದನ್ನ ಅಷ್ಟೇ ಇಷ್ಟಪಟ್ಟಿದ್ದಾರೆ. ಸೊ ಅಷ್ಟೇ ಜನ ಥಿಯೇಟರ್ಗೆ ಬಂದು 100% ನಮ್ಮ ಸಿನಿಮಾ ನೋಡಿ ನಮ್ಮನ್ನು ಕೂಡ ಗೆಲ್ಲಿಸ್ತಾರೆ ಅನ್ನೋ ಒಂದು ನಂಬಿಕೆ, ಭರವಸೆ ನಮಗಿದೆ.
Thank you, thank you sir.
Simple ಆಗಿ ಹೇಳಿದೆ.
ಮೂರು ಜನಕ್ಕೆ ಒಳ್ಳೇದಾಗಲಿ.